ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ಸಿರಸಿಯಲ್ಲಿ ತುಂಬ ಪ್ರಸಿದ್ಧಿಯನ್ನು ಹೊಂದಿರುವಂತಹ ಮಧು ಮಿಲನ್ ಬಟ್ಟೆ ಅಂಗಡಿಗೆ ನಿನ್ನೆಯಷ್ಟೇ ಭೇಟಿ ನೀಡಿದೆ. ಭರ್ಜರಿ ಡಿಸ್ಕೌಂಟ್ ಜುಲೈ ತಿಂಗಳಲ್ಲಿ ನಡೆಯುತ್ತೆ, ಅಲ್ಲಿಯ ಮಾಲೀಕರು ಹೇಳಿದ್ದಾರೆ. ಇಲ್ಲಿ ವಿಭಿನ್ನ ರೀತಿಯ ಸೀರೆಗಳು, ಡ್ರೆಸ್ಗಳು ಮತ್ತು ಬಟ್ಟೆಗಳು ಲಭ್ಯವಿದ್ದು ಡಿಸ್ಕೌಂಟ್ ಸೇಲು ಭರ್ಜರಿ ನಡೀತಾ ಇದೆ. ನೀವು ಕೂಡ ಜುಲೈ ತಿಂಗಳಲ್ಲಿ ಒಮ್ಮೆ ಹೋಗಿ ಬನ್ನಿ. ಒಮ್ಮೆ ಹೋದರೆ ಮತ್ತೆ ಮತ್ತೆ ಹೋಗಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಇಲ್ಲಿಯ ಸೀರೆಗಳು ಮತ್ತು ಡ್ರೆಸ್ಗಳು. ಇಲ್ಲಿ ನೋಡಿ ಕಾಣಿಸ್ತಾ ಇದ್ದಾರೆ ಅರ್ಪಿತಾ ಮೇಡಮ್. ಇವರು ಎಲ್ಲ ಸೀರೆಗಳ ಬೆಲೆಯನ್ನು ಹೇಳಿದ್ದಾರೆ, ಅಷ್ಟೇ ಚೆನ್ನಾಗಿ ವಿವರಣೆಯನ್ನು ಕೂಡ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ.
ಹಲೋ ನಮಸ್ಕಾರ, ನನ್ನ ಹೆಸರು ಅರ್ಪಿತಾ ಪಾಟೀಲ್ ಅಂತ. ನಾವು ಮಧು ಮಿಲನದಲ್ಲಿ ಒಂದು ವರ್ಷ ಮೂರು ತಿಂಗಳಿಂದ ವರ್ಕ್ ಮಾಡ್ತಿದ್ದೀನಿ. ತುಂಬ ಖುಷಿ ಆಗ್ತದೆ ಮಲ್ಲು ಮಧು ಮಿಲನದಲ್ಲಿ ವರ್ಕ್ ಮಾಡಲಿಕ್ಕೆ. ಮಧು ಮಿಲನ ಬಂದ್ಬಿಟ್ಟು ನಟರಾಜ್ ರೋಡ್ ಫಸ್ಟ್ ಸ್ಟಾರ್ಟಿಂಗ್ ರೋಡೇ, ನಟರಾಜ್ ರೋಡಲ್ಲಿ ಸ್ಟ್ರೈಟ್ ಬಂದರೆ ನಿಮಗೆ ಮಧು ಮಿಲನ ಅಂತ ದೊಡ್ಡ ಬೋರ್ಡ್ ಇದೆ. ತುಂಬ ವರ್ಷ, ನಲವತ್ತೈದು ವರ್ಷದಿಂತ್ರನೂ ಮಧು ಮಿಲನ ಫೇಮಸ್ ಅದೆ. ಆದರೆ ಪ್ರತಿ ವರ್ಷದಲ್ಲಿ ಮಧು ಮಿಲನದಲ್ಲಿ ಡಿಸ್ಕೌಂಟ್ ಮೇಳ ಏರ್ಪಡಿಸ್ತಾರೆ ಜುಲೈ ತಿಂಗಳಲ್ಲಿ. ಹಾಗೆ ಈ ವರ್ಷ ಕೂಡ ತುಂಬ ವೆರೈಟಿ ಸ್ಯಾರೀಸು, ಡ್ರೆಸ್ಸಸ್ಸು ಎಲ್ಲ ಥರದಲ್ಲೂ ಬಂದದೆ. ಹಾಗೆ ಸ್ಯಾರೀಸು ಕೂಡ ತುಂಬ ಡಿಸೈನ್ಸಲ್ಲಿ ಕಾಟನ್ ಸ್ಯಾರಿ ತಗೊಳ್ಳಿ, ರೇಷ್ಮೆ ಸ್ಯಾರಿ ತಗೊಳ್ಳಿ, ಮತ್ತು ಸಿಲ್ಕ್ ಸ್ಯಾರಿ ತಗೊಳ್ಳಿ, ಕಾಟನ್ಸಲ್ಲಿ ಕಡಿಮೆ ರೇಟಿಂದು ಚೀಪರ್ಸು ಎಲ್ಲ ಟೈಪಲ್ಲೂ ಬಂದದೆ. ಮತ್ತು ಡಿಸ್ಕೌಂಟು ಅಷ್ಟೇ, ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟು ತುಂಬ ಚೆನ್ನಾಗಿ ಬಂದದೆ. ವೆರೈಟಿನೂ ಅಷ್ಟೇ ತುಂಬ ತುಂಬ ಚೆನ್ನಾಗಿ ಬಂದದೆ. ಅದಕ್ಕಾಗೆ ಹೇಳ್ತೀವಿ, ತುಂಬ ಪ್ಯಾಟರ್ನ್ಸ್ ಬಂದದೆ. ದಯವಿಟ್ಟು ಎಲ್ಲರೂ ಬನ್ನಿ. ಮತ್ತೆ ತುಂಬ ಕಡಿಮೆ ರೇಟಲ್ಲಿ ಸಿಗ್ತದೆ ನಿಮಗೆ ಸ್ಯಾರೀಸುವ, ನೋಡೋಕ್ಕೂ ಅಷ್ಟೇ ಚೆನ್ನಾಗಿರ್ತದೆ. ಮತ್ತೆ ಸ್ಯಾರಿವ ಡಿಸ್ಕೌಂಟು ಕಡಿಮೆ ಆಗ್ತದೆ, ಖುಷಿಯಿಂದ ತಗೋಬೋದು ಅಂತ ಹೇಳ್ತಿದ್ದೀನಿ. ಇಲ್ಲಿ ನೋಡಿ, ಫೇ ನಾನು ಫಸ್ಟಿಂದ ಹೇಳ್ತಿರೋದಂದ್ರೆ ಪೇಪರ್ ಸಿಲ್ಕ್ ಕಾಟನ್ ಅಲ್ಲಿ ತೋರಿಸ್ತಿದ್ದೀನಿ.
ಓಕೆ. ಹ್ಞೂ
ಸಿಂಪಲ್ ಅಲ್ಲಿ ಕಡಿಮೆ ರೇಟು ಮತ್ತೆ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿ ಬಂದದೆ.
ಹ್ಞೂ ಮೊದಲು ಕಡಿಮೆ ರೇಟಿಂದ ತೋರಿಸ್ತಿದ್ದೀರಾ?
ಹಾ, ಕಡಿಮೆ ರೇಟಿಂದ ತೋರಿಸ್ತಿದ್ದೀನಿ.
ಹಾಂ
ಇದು ನೋಡಿ, ಈ ಸೀರೆ ಬಂದ್ಬಿಟ್ಟು ಫುಲ್ ಫ್ಲವರ್ ಡಿಸೈನ್ ಇಂದು.
ಹ್ಞೂ
ಇದಕ್ಕೆ ಕುಚ್ಚು ಬರ್ತದೆ, ಮತ್ತೆ ಕಾಟನ್ಸ್ ಅಲ್ಲಿ ಕುಚ್ಚು ಡಿಸೈನ್ಸ್ ಬರ್ತದೆ ಫುಲ್ಲುವ.
ಹಾಂ ಹಾಂ ಹಾಂ
ಸೀರೆನೂ ನೋಡೋಕೆ ಸಾಫ್ಟ್ ಬರ್ತದೆ. ಒಂಬೈನೂರು ರೂಪಾಯಿ ಸಾರಿನ ನಾವು ಫೋರ್ ಫಿಫ್ಟಿ ಕೊಡ್ ಸೇಲ್ ಮಾಡ್ತಿದೀವಿ ಡಿಸ್ಕೌಂಟ್ ಆಗಿ.
ವಾ, ನೋಡ್ರಿ, ಹಾಂ, ಹಾಫ್ ರೇಟ್.
ಹಾ, ಸೇಲಿಂಗ್ ರೇಟ್ ಇರೋದು ಒಂಬೈನೂರು ರೂಪಾಯಿ, ನಾವೀಗ ಫೋರ್ ಫಿಫ್ಟಿಗೆ ಮಾಡ್ತಿದ್ದೀವಿ, ಫುಲ್ ಹಾಫ್ ರೇಟ್.
ಹ್ಞೂ ಓಕೆ, ಹಾಂ,
ಅಂದ್ರೆ ಫಿಫ್ಟಿ ಪರ್ಸೆಂಟ್ ಮೇಲೇನು ಡಿಸ್ಕೌಂಟ್ ಆಗ್ತಿದೆ ನಮ್ದು.
<laughs> ಮಸ್ತ್.
ಅದಕ್ಕಾಗಿ ಮಸ್ತ್ ಅಂದ್ರೆ ತುಂಬಾ ವೆರೈಟಿ ಡಿಸೈನು ಅಷ್ಟೇ ಚೆನ್ನಾಗಿದೆ. ಮತ್ತೆ ಆಫೀಸ್ ವೇರ್ ಮಾಡ್ಬೋದು, ಟೀಚರ್ಸ್ ಕೂಡ ತುಂಬಾ ಖುಷಿಯಿಂದ ವೇರ್ ಮಾಡ್ಕೋಬಹುದು, ಆ ತರ ಸಾರೀಸ್ ಬಂದದೆ.
ಹ್ಞೂ
ಇದರಲ್ಲಿ ತುಂಬಾ ಒಂದು ಟೆನ್ ಕಲರ್ಸ್ ಮೇಲೂ ಇದರಲ್ಲಿ ಇದೆ.
ಹ್ಞೂ
ತುಂಬಾ ವೆರೈಟಿ ಕಲರ್ಸು ಡಿಸೈನ್ಸ್ ಅಲ್ಲೂ ಮತ್ತೆ ಸಿಗ್ತದೆ ಪ್ಯಾಟರ್ನ್ಸ್ ಬೇಕಾದ್ರೆ.
ಹಾಂ, ಓಕೆ,
ಇದರಲ್ಲಿ ನೆಕ್ಸ್ಟ್ ಒನ್ ನೋಡಿ, ಈ ತರ ಟೂ ಹಂಡ್ರೆಡ್, ಖಾಲಿ ಟೂ ಹಂಡ್ರೆಡ್. ಈಗ ನೋಡಿ, ಎಲ್ಲ ಕೇಳ್ತಾರೆ ಗಿಫ್ಟ್ ಕೊಡ್ಲಿಕ್ಕೆ ಕಡಿಮೆ ಇಲ್ವಾ ಮಧುಮಿಲನದಲ್ಲಿ ಅಂತಾರೆ.
ಸ್ಟಾರ್ಟ್ ಸ್ಟಾರ್ಟ್ ಹ್ಞೂ
ನಮ್ದು ಎನಿ ಟೈಮ್ ಇರ್ತದೆ. ಅದ್ರಲ್ಲೇ ಸ್ಪೆಷಲ್ ಡಿಸೈನ್ ಅಲ್ಲೆಲ್ಲ ಬಂದದೆ. ಇದು ಮದ್ವೆ ಫಂಕ್ಷನ್ಗಳಿಗೆ ಎಲ್ಲ ವೇರ್ ಮಾಡೋಕೆ ತುಂಬಾ ಚೆನ್ನಾಗಿ ಅನಿಸ್ತದೆ.
ಇದಕ್ಕೆಷ್ಟು ಅಂದರೆ ಟೂ ಹಂಡ್ರೆಡ್ ರುಪೀಸ್.
ಇದಕ್ಕೆ ಟೂ ಹಂಡ್ರೆಡ್, ಖಾಲಿ ಟೂ ಹಂಡ್ರೆಡ್.
ವಾ, ವಾಷಬಲ್ಲ?
ನಾವು ಡಿಸ್ಕೌಂಟ್ ಆಗಿ ವಾಷಬಲ್, ನಾವು ಡಿಸ್ಕೌಂಟ್ ಆಗಿ ಟೂ ಹಂಡ್ರೆಡಿಗೆ ಸೇಲ್ ಮಾಡ್ತಿದ್ದೀವಿ.
ಹ್ಞೂ ಹ್ಞೂ
ಮತ್ತೆ ತುಂಬಾ ಚೆನ್ನಾಗಿ ಕೂರ್ತದೆ. ಮತ್ತೆ ತುಂಬಾ ಉಟ್ರು ಅಷ್ಟೇ ನೀಟಾಗಿ ಕಾಣಿಸ್ತದೆ. ಮತ್ತೆ office wear type, school wear type ಎಲ್ಲ ಮಾಡ್ಬೋದು.
ಹಾಂ.
ಮತ್ತೆ ತುಂಬಾ ಚೆನ್ನಾಗಿ ಕಾಣಿಸ್ತದೆ ಸಾರಿ.
ಹ್ಞೂ. ಹ್ಞೂ.
ಇದ್ರಲ್ಲೂ ಅಷ್ಟೇ ತುಂಬಾ ಕಲರ್ಸ್ ಮತ್ತೆ ಬಾಂದಿನಿ ಡಿಸೈನ್ ಸಹಿತ ಸಿಗ್ತದೆ ಇದ್ರಲ್ಲೂ.
Okay madam.
ಇದ್ ನೋಡಿ, ಇದ್ ನೋಡಿ ಕಲಂಕಾರಿ ಡಿಸೈನು ಮತ್ತೆ ಆನೆ ಟೈಪ್ ಡಿಸೈನ್ಸ್ ಎಲ್ಲ ತುಂಬಾ ಡಿಸೈನ್ಸ್ ಅಲ್ಲಿ ಬರ್ತದೆ ಈ ಸಾರಿನೂ. ಈ ಸಾರಿ ರೇಟ್ ಬಂದ್ಬಿಟ್ಟು ನಿಮ್ಗೆ five twenty sari two fif two sixty sell ಮಾಡ್ತೀವಿ ನಾವು ಡಿಸ್ಕೌಂಟ್ ಆಗಿ.
ವಾ.
ನೋಡಿ ಎಷ್ಟು ಚಂದ ಇದೆ ಸಾರಿ.
ಹ್ಞೂ.
ಮತ್ತೆ ಪಲ್ಲುನು ಅಷ್ಟೇ ಡಿಸೈನ್ ಅಲ್ಲಿ ಬರ್ತದೆ, ಸಾರಿನೂ ಅಷ್ಟೇ ಡಿಸೈನ್ಸ್ ಆಗಿ ಚಂದ ಕಾಣ್ತದೆ.
ಹಾಂ.
ಮತ್ತೆ ಉಟ್ರುವ ಅಷ್ಟೇ ಚೆನ್ನಾಗಿ ಬರ್ತದೆ.
ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಮೇಡಮ್.
ಹಾಂ.
ಬೇಕಂದ್ರೆ ಇದ್ರ ಕಲರ್ಸ್ ತುಂಬಾ ವೆರೈಟಿ ಕಲರ್ಸ್ ಡಿಸೈನ್ಸ್ ಅಲ್ಲಿ ತುಂಬಾ ಸಿಗ್ತದೆ ನಿಮ್ಗೆ.
ವಾ.
ಯಾವ ಕಲರ್ಸ್ ಬೇಕು ಅಂದ್ರೂ ಆ ತರ ಡಿಸೈನ್ಸ್ ಅಲ್ಲಿ ಇದೆ.
ಹಾಂ.
ಕಲರು ತುಂಬಾ ಚೆನ್ನಾಗಿ ಬರ್ತದೆ. ಮತ್ತೆ ಅದರಲ್ಲಿ ನೆಕ್ಸ್ಟ್ ಒನ್ ನೋಡಿ ಇಲ್ಲಿ, ಇದು ಪೇಪರ್ ಸಿಲ್ಕೆಯ. ನಾನೀಗ ಆಲ್ಮೋಸ್ಟ್ ತೋರಿಸ್ತಾ ಇರೋದು ನಿಮ್ಗೆಲ್ಲ ಬಂದ್ಬಿಟ್ಟು ಪೇಪರ್ ಸಿಲ್ಕ್ ಅಲ್ಲೇಯ.
ಹ್ಞೂ.
ಕಡಿಮೆ ರೇಟು, ಕಡಿಮೆ ರೇಟಲ್ಲೇ ನಾವು ಇನ್ನೂ ಡಿಸ್ಕೌಂಟ್ ಮಾಡಿ ಕೊಡ್ತಾ ಇದೀವಿ, ನಿಮ್ಗೆ ಸೇಲ್ ಮಾಡ್ತಾ ಇದೀವಿ.
ಹ್ಞೂ.
ಹಾ, ಫೋರ್ ಫಿಫ್ಟಿ ಸಾರಿ ಟೂ ಟ್ವೆಂಟಿ ಫೈವ್ಗೆ ಸೇಲ್.
ಹ್ಞೂ.
ಫುಲ್ ಫ್ಲವರ್ ಡಿಸೈನ್ ಮತ್ತೆ ಶೈನಿಂಗ್ ಇದೆ ಸೀರೆ ವಿತ್ ಫುಲ್ ಶೈನಿಂಗ್.
ಹ್ಞೂ. ಓಹೋ! ಓಕೆ.
ನೋಡೋಕ್ಕೂ ಅಷ್ಟೇ ಲುಕ್ ಆಗಿ ಕಾಣಿಸ್ತದೆ, ಉಟ್ರು ಅಷ್ಟೇ ನೀಟ್ ಅನ್ಸ್ತದೆ. ಮತ್ತೆ
ಇದು ಒನ್ ಮಂತ್ ಫುಲ್ ಇರುತ್ತಾ?
ಹಾ, ಜುಲೈಯಿಂದ ಆಗಸ್ಟ್ ಒಂದನೇ ತಾರೀಕಿನವರೆಗೂ ನಮ್ದು ಡಿಸ್ಕೌಂಟ್ ನಡೀತಾ ಇರ್ತದೆ.
ಜುಲೈ? ಹಾಂ, ಹಾಂ, ಹಾಂ.
ತುಂಬಾ ಚೆನ್ನಾಗಿ ಮತ್ತೆ ಜನ ಕಸ್ಟಮರ್ಸ್ ಅಷ್ಟೇ ರೆಸ್ಪಾನ್ಸ್ ಇದೆ ಪ್ರತಿ ವರ್ಷನೂ.
ಹ್ಞೂ.
ಈ ವರ್ಷ ಅಷ್ಟೇ ಪ್ರೀತಿಯಿಂದ ಬರ್ತಾರೆ ಅನ್ಕೊಂಡಿದೀವಿ.
ಇನ್
ಎಲ್ಲರೂ ಅಷ್ಟೇ ಯಾ ಪ್ರೀತಿಯಿಂದ ಬನ್ನಿ ಅಂತಾನೂ ಹೇಳ್ತಿದೀವಿ. ಒಳ್ಳೊಳ್ಳೆ ಡಿಸೈನ್ಸ್ ಬಂದದೆ ನೋಡಿ.
ಬಂದೇ ಬರ್ತಾರೆ. ಈ ವಿಡಿಯೋ ನೋಡಿದ್ರಂತೂ ಬಿಡಿ, ಎಲ್ಲರೂ ಬರ್ತಾ ಇರ್ತಾರೆ.
Seven eighty sari three ninety sale ಮಾಡ್ತಿದೀವಿ.
ಹ್ಞೂ.
ಇದಂತೂ ಸಖತ್ ಚಂದ ಇದೆ. ಮತ್ತೆ ಸಾರಿ ಮಾತ್ರ ನೋಡ್ದವ್ರಿಗೆ ಪ್ರತಿಯೊಬ್ಬರಿಗೂ ಇಷ್ಟ ಆಗ್ತದೆ.
ಹೌದು.
ಯಾಕಂದ್ರೆ ಫುಲ್ ಫ್ಲವರ್ ಡಿಸೈನ್ ಮತ್ತೆ ಶೈನಿಂಗ್ ವಿತ್ ಇದೆ. ಶೈನಿಂಗ್ ಅಂದ್ರೆ ಮಿಂಚು ಟೈಪ್ ಎಲ್ಲ ಇಲ್ಲ, ಕೈಗೇನು ತಾಗಲ್ಲ ನಿಮ್ಗೆ.
ಹ್ಞೂ. ಹ್ಞೂ. ಹೌದೌದೌದು. ಹೌದು, ಹೌದು.
ಸಾಫ್ಟ್ ಮೆಟೀರಿಯಲ್ಸ್ ಅಲ್ಲೇ ಬರ್ತದೆ. ಉಟ್ರು ಉಟ್ರು ಅಷ್ಟು ನೀಟಾಗಿ ಕಾಣಿಸ್ತದೆ ಮತ್ತೆ ಸಾರಿ.
ಓಕೆ. ಹ್ಞೂ, ಹ್ಞೂ.
ಇದು ನೋಡಿ, ಇದು ಕಾಟನ್ ಸೀರೆಯ. ಇದು ಕಾಟನ್ ಸೀರೆ ಹ್ಯಾಂಡ್ ವರ್ಕ್ ಡಿಸೈನ್ ಬಂದದೆ. ಇದು ಫುಲ್ ಸಾರಿ ಹ್ಯಾಂಡ್ ವರ್ಕ್ ಈ ತರ ನೋಡಕ್ಕೂ ಅಷ್ಟೇ ಚಂದ ಕಾಣ್ತದೆ ಸಾರಿ. ಇಲ್ಲಿ ನೋಡಿ, ಫುಲ್ ಈ ತರ ಡಿಸೈನ್ಸ್ ಅಲ್ಲಿ ಬರ್ತದೆ.
ಹ್ಞೂ. ಹ್ಞೂ.
ನೋಡಕ್ ಫುಲ್ ಎಂಬ್ರಾಯ್ಡ್ರಿ ಡಿಸೈನ್ ಬಂದದೆ. ಕ್ಲಾತ್ ಅಷ್ಟೇ ಚೆನ್ನಾಗದೆ. ಮತ್ತೆ ಸೀರೆ ಉಡೋಕು ಮತ್ತೆ ಹಾರ್ಕೊಳ್ತದೆ, ಆ ತರದ್ ಏನೂ ಪ್ರಾಬ್ಲಮ್ಸ್ ಇಲ್ಲ.
ಹೌದು. ಹ್ಞೂ.
ಬಣ್ಣ ಫೇಡಿಂಗ್ ಏನೋ ಹೋಗ್ತದೆ ಅಂತ ಕೆಲವೊಬ್ರಿಗೆ ಡೌಟ್ ಇರ್ತದೆ. ಅದು ಯಾವುದೇ ಬೈ ಚಾನ್ಸ್ ಏನೇ ಬಂದ್ರು ಆ ತರ ಡೌಟ್ ಪಡೋ ಅವಶ್ಯಕತೆ ಇಲ್ಲ. ಅಷ್ಟು ಚೆನ್ನಾಗಿ ಬಂದದೆ ಈ ಸಾರಿ ಸಾರಿವ. ನೋಡಿ, ಇದ್ರಲ್ಲೂ ಕಲರ್ಸ್ ನಿಮಗೆ ತುಂಬಾ ವೆರೈಟಿ ಕಲರ್ಸ್ ಸಿಗ್ತದೆ. ಮತ್ತೆ
ಚೆನ್ನಾಗಿದೆ ಮೇಡಮ್.
ಇಲ್ಲಿ ನೋಡಿ, ನೆಕ್ಸ್ಟ್ ಒನ್ ಈ ಸಾರಿ ವೈಟ್ ಅಲ್ಲಿ. ಇವಾಗ ಆಗಸ್ಟ್ ಹದಿನೈದು ಬಂತು, ಜನವರಿ ಇಪ್ಪತ್ತಾರು ಬಂತು ಅಂತ ಎಲ್ಲ ಚಿಂತೆ ಮಾಡ್ತಿರ್ತಾರೆ ಟೀಚರ್ಸ್ ಎಲ್ಲ. ಚಿಂತೆನೆ ಬೇಡ ನೋಡಿ, ಒಳ್ಳೊಳ್ಳೆ ಡಿಸೈನ್ಸ್ ಅಲ್ಲಿ ವೈಟ್ ಅಲ್ಲಿ ಎಲ್ಲ ಚಂದ ಚಂದ ಬಂದದೆ.
ಹ್ಞೂ.
ಕೇಸರಿ ಬಂತು, ಬಿಳಿ ಬಂತು, ಮತ್ತೆ ಗ್ರೀನು ಬಂತು, ಎಲ್ಲದೂ ಇಲ್ಲೇ ಇದ್ರಲ್ಲೇ ಮಿಕ್ಸ್ ಬಂತು.
ಮಸ್ತ್. ಹೌದು. <chuckles> ಹಾಂ. ಕೇಸರಿ ಬಿಳಿ ಹಸಿರು ಮೂರು ನೋಡಿ.
ಬಿಳಿ ಹಸಿರು ಮಿಕ್ಸ್ ಅಯ್ಯ.
ಹಾಂ.
ಉಡೋಕು ಅಷ್ಟೇ ಲೇಟೆಸ್ಟ್ ಡಿಸೈನ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತದೆ. ಮತ್ತೆ ಕಾಟನ್ ಕಾಟನ್ ಸೀರೆ ಅಲ್ಲ, ಉಟೋಕು ಎಲ್ಲರೂ ಇಷ್ಟ ಪಡ್ತಾರೆ, ಪ್ರೀತಿಯಿಂದ ಉಡ್ಬೋದು.
ಹೌದು. ಹಾಂ, ಹೌದು. ಹ್ಞೂ.
ಅಂದ್ರೆ ಹೆವಿ ವರ್ಕ್ ಇಲ್ಲಪ್ಪ ಆ ತರ ಎಲ್ಲ ಅನ್ಸೋದೇ ಇಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತದೆ ಮತ್ತೆ ಸ್ಯಾರೀಸ್.
ಹ್ಞೂ.
ಇನ್ಮೇಲೆ ನಾನು ಬಾರ್ಡರ್ ಸ್ಯಾರೀಸ್ ತೋರಿಸ್ತೀನಿ.
ಒಂದು ನಿಮಿಷ, ಮತ್ತೆ ಸ್ಟಾರ್ಟ್ ಮಾಡಿ.
ಹ್ಮ್ ಇದು ನೋಡಿ, ನಾನು ಈಗ ಬಾರ್ಡರ್ ಸೀರೆಸ್ ಅಲ್ಲಿ ತೋರಿಸ್ತಿದ್ದೀನಿ ನಿಮ್ಗೆ.
ಹ್ಞೂ
ಆ, ಈ ಪ್ರತಿ ಒಂದು ಈ ಕಡೆ ಏನಿದೆ ನಮ್ದು ಬಾರ್ಡರ್ ಸೀರೆಸ್, ಬಾರ್ಡರ್ ಸಾರೀಸ್ ಅಲ್ಲಿ ತುಂಬಾ ವೆರೈಟಿ ಬಂದದೆ.
ಹ್ಞೂ
ನಾವು ಟೂ ತೌಸಂಡ್ ಇಂದ ಹಿಡಿದು ಅದನ್ನು ಕಡಿಮೆ ರೇಟಿಗೆ ಸೇಲ್ ಮಾಡ್ತಿದೀವಿ.
ಹ್ಞೂ
ಟೂ ತೌಸಂಡ್ ಸಾರಿ ಇದ್ರು, ಟೂ ತೌಸಂಡ್ ಮೇಲಿನ ಸಾರಿ ಇದ್ರು thousand five fifty, six seven fifty ಹಿಂಗ್ ಸೇಲ್ ಮಾಡ್ತಾ ಇದೀವಿ.
ಹ್ಞೂ
ಇದು ಬಂದ್ಬಿಟ್ಟು ಸಾಫ್ಟ್ ಅಂದ್ರೆ ಸಿಲ್ಕ್ ಟೈಪ್ ಅಲ್ಲಿ ಸಿಲ್ಕ್ ಸಾರಿನೇಯ.
ಓಕೆ.
ಇದು nine eighty saree, four ninety sale ಮಾಡ್ತಿದೀವಿ ನಾವು.
ಹಾಂ ಹಾಂ
ಈ ತರ ಡಿಸೈನ್ಸ್ ಬರ್ತದೆ ತುಂಬಾ. ಇದ್ರಲ್ಲೂ ಅಷ್ಟೇ ಕಲರ್ ಕಾಂಬಿನೇಷನ್ ಎಲ್ಲ ಚೆನ್ನಾಗಿ ಬರ್ತದೆ.
ಇದು ಯಾವ ಮಟೀರಿಯಲ್ ಮೇಡಮ್?
ಇದು ಸಿಲ್ಕ್ ಮೆಟೀರಿಯಲ್ಸ್, ಸಿಲ್ಕ್ ಸಾಫ್ಟ್ ಅಲ್ಲಿ, ಸಾಫ್ಟ್ ಸಿಲ್ಕ್ ಮೆಟೀರಿಯಲ್ಸ್ ಅಲ್ಲಿ ಬರ್ತದೆ ಸಾರಿ.
ಹಾಂ, ಓಕೆ. ಎಲ್ಲ ವಾಷೇಬಲ್?
ಹಾ, ವಾಷಬಲ್ ಎಲ್ಲ.
ಹ್ಞೂ
ಇಲ್ಲಿ ನೋಡಿ, ಈ ಸಾರಿ ಬಂದ್ಬಿಟ್ಟು ಬಾರ್ಡರ್ ಸ್ಯಾರೀಸ್. ಇದು ಸಾಫ್ಟ್ ಅಲ್ಲೇ ಬರ್ತದೆ ಎಲ್ಲ ಸಿಲ್ಕ್ ಮೆಟೀರಿಯಲ್ಸ್ ಅಲ್ಲೇ.
ಹಾಂ
ನೋಡಿ, ರೇಷ್ಮೆ ಅಂತಾರಲ್ಲ ಆ ತರ ಬಟ್ಟೆಯಲ್ಲೇ ತೌಸಂಡ್ ಫಿಫ್ಟಿ ಸಾರಿ ನಾವು ಖಾಲಿ ಫೈವ್ ಟ್ವೆಂಟಿಗೆ ಸೇಲ್ ಮಾಡ್ತಿದ್ವಿ.
ಹ್ಞೂ ಹೌದು.
ತುಂಬಾ ಚೆನ್ನಾಗಿ ಬಂದದೆ ಮತ್ತೆ ಸಖತ್ತು ಸಾಫ್ಟ್ ಅದೆ ಸೀರೆ ಮಾತ್ರ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಾ, ಇದ್ರಲ್ಲೂ ಅಷ್ಟೇ ಕಲರ್ಸ್ ಮಾತ್ರ ತುಂಬಾ ವೆರೈಟಿ ಕಲರ್ಸ್ ಬಂದದೆ. ಮತ್ತೆ
ಓಕೆ.
ನೆಕ್ಸ್ಟ್ ಒನ್ ನೋಡಿ, ಮೈಸೂರು ಸಿಲ್ಕ್. ತುಂಬಾ ಜನರು ಪ್ರೀತಿಯಿಂದ ಕೇಳ್ತಾ ಇರ್ತಾರೆ, ಮೈಸೂರು ಸಿಲ್ಕ್ ತರಿಸ್ಲಿಲ್ವಾ ತರಿಸ್ಲಿಲ್ವಾ ಅಂತ ಇರ್ತಾರೆ. ನಮ್ಮ ಮಧು ಮಿಲನದಲ್ಲಿ ಮೈಸೂರು ಸಿಲ್ಕ್ ಕಸ್ಟಮರ್ಸ್ ಏನ್ ಅವ್ರು ಇಷ್ಟಪಡ್ತಾರೆ ಅದೇ ಟೈಪ್ ಅಲ್ಲಿ ಪ್ರತಿ ವರ್ಷನೂ ತರಿಸ್ತೀವಿ. ಈ ವರ್ಷ ಕೂಡ ಡಿಸೈನ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಬ್ಲೌಸ್ ಪೀಸ್ ಸಪ್ರೇಟೇ ಬರ್ತಾರೆ ಬರ್ತದೆ ಇದಕ್ಕೆ.
ಹಾಂ, ಇದು ಒಂದು ಸ್ವಲ್ಪ ಒಂದು ಸೀರೆ ಬಿಟ್ಟು ತೋರಿಸ್ತೀರಾ?
ಮತ್ತೆ ಸಾರಿನೂ ಅಷ್ಟೇ ಅಡ್ಡಿ ಇಲ್ಲ. ಸಾರಿ ನೋಡಿ ಈ ತರ ಬರ್ತದೆ.
ಸೆರಗೆಲ್ಲ ಯಾವ ರೀತಿ ಬಂದದೆ ನೋಡೋಣ.
ಹಾ, ತುಂಬಾ ಚೆನ್ನಾಗಿ ಬಂದದೆ. ಮತ್ತೆ ಪಲ್ಲು ಮತ್ತೆ ಈ ತರ ಇಲ್ಲಿ ನೋಡಿ ಫುಲ್ ಇದು ಸೆರಗ್ ಬರ್ತದೆ ಈ ತರ.
ಹ್ಞೂ ವಾ ಹ್ಞೂ ಹ್ಞೂ ಒಳ್ಳೆ green colour ಇದು ಬಂದು.
ಬ್ಲೌಸ್ ಪೀಸು ಅಷ್ಟೇ green ಕಾಂಬಿನೇಷನ್, ಬ್ಲೂ ಮತ್ತೆ ಆಕಾಶ್ ಬ್ಲೂ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕಾಣಿಸ್ತದೆ.
ಹೌದು, ಕಾಂಬಿನೇಷನ್ ಚೆನ್ನಾಗಿದೆ.
ಮತ್ತೆ ಉಟ್ರು ಅಷ್ಟೇ ರಿಚ್ ಅನಿಸ್ತದೆ.
ಹೌದು. ಹ್ಞೂ
ಬ್ಲೌಸ್ ಪೀಸ್ ಮತ್ತೆ ಕಡಿಮೆ ಬರ್ತದೆ ಅನ್ನೋದು ಡೌಟೇ ಬೇಡ.
ಹ್ಞೂ
ಬ್ಲೌಸ್ ಪೀಸ್ ಕೂಡ ಒಂದ್ ಮೀಟರ್ ಮೇಲೆ ಕೊಟ್ಟಿರ್ತಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತದೆ ಮತ್ತೆ ಸೀರೆಯು.
ಓಕೆ.
ಇಲ್ಲಿ ನೋಡಿ, ನೆಕ್ಸ್ಟ್ ಒಂದ್ ಬಂದ್ಬಿಟ್ಟು ಇದು ಶುದ್ಧ ರೇಷ್ಮೆ ಅಂತ ಸೀರೆ ಬಂದದೆ. ತುಂಬಾ ಚೆನ್ನಾಗದೆ ಸೀರೆ ಇವ.
ಓ ಹ್ಞೂ
ಈ ತರ ಬರ್ತದೆ. ಇದ್ರಲ್ಲೂ ಅಷ್ಟೇ ಕಲರ್ ಕಾಂಬಿನೇಷನ್ ಬೇರೆ ಬೇರೆ ಬಂದದೆ ನೋಡಿ. ಕಲರ್ ಬೇಕಾದ್ರೆ ಇದೆ ಈ ತರ ಕಲರ್ಸ್ ಅಲ್ಲೆಲ್ಲ ಬಂದದೆ.
ಹ್ಞೂ ಹಾಂ
ಸಾಫ್ಟ್ ಸೀರೆ ಇದುವ. ಇದು ನೈನ್ ಸಿಕ್ಸ್ಟಿ ಸಾರಿ ಫೋರ್ ಏಯ್ಟಿಗೆ ಸೇಲ್ ಮಾಡ್ತಿದೀವಿ ನಾವು. ಡಿಸ್ಕೌಂಟ್ ಆಗಿ ಫೋರ್ ಏಯ್ಟಿ ಆಗ್ತದೆ.
ಓಕೆ.
ಅಂದ್ರೆ ನೈನ್ ಸಿಕ್ಸ್ಟಿ ಇದೆ ಅಲ್ಲ ಸಾರಿಯಾ, ನಾವು ಫೋರ್ ಸಿಕ್ಸ್ ಏಯ್ಟಿ ಅಂದ್ರೆ ಕಡಿಮೆನೇ ಆಯ್ತು.
ಹಾಂ ಹ್ಞೂ ಹೌದು.
ಮತ್ತೆ ಒಳ್ಳೆ ಸೀರೆ ಸಿಗ್ತದೆ. ಇಷ್ಟು ಕಡಿಮೆಗೆ ಏನ್ ಸಿಗ್ತದೆ ಹೇಳಿ? ಒಳ್ಳೆ ಸಾಫ್ಟ್ ಸೀರೆ ಮದ್ವೆಗೆಲ್ಲ ಉಟ್ಕೋಬಹುದು, ರಿಚ್ ಆಗಿ ಕಾಣ್ಬೋದಪ್ಪ. ಇಲ್ಲಿ ನೋಡಿ, ಮದ್ವೆ ಅಂದ್ಬಿಟ್ಟೆ ನೆನ್ಪಾಯ್ತು, ಎಲ್ಲರೂ ಹೆವಿ ಸೀರೆ ಬರ್ಲಿಲ್ವಾ ಅಂತ ಅದೊಂದು ಕ್ವಶನ್ ಕೇಳ್ತಾರೆ ನಮ್ಗೆ.
<laughs> ಹಾಂ ಹಾಂ
ಹೆವಿ ಸೀರೆನೂ ಬಂದದೆ, ಈ ತರ ಬರ್ತದೆ. ಬಾಂದಿನಿ ಡಿಸೈನ್ಸ್ ಅಲ್ಲಿ ಬರ್ತದೆ.
ಹ್ಞೂ ವಾ, ಎಷ್ಟು ಚೆನ್ನಾಗಿದೆ ಅಲ್ರಿ?
ಇಲ್ಲಿ ನೋಡಿ, ಸೀರೆ ಎಷ್ಟು ಸಖತ್ತದೆ ಅಂದ್ರೆ ನೋಡಿದ್ರೇನೆ ವೇರ್ ಮಾಡ್ಬೇಕಪ್ಪ ಅನ್ಸ್ಬೇಕು ಕಸ್ಟಮರ್ಸ್.
ಅದೇ ತುಂಬ.
ಇಲ್ಲಿ ನೋಡಿ, two two thousand two hundred saree ಇದು.
ಹ್ಞೂ
ನಾವು ನಿಮ್ಗೆ ಡಿಸ್ಕೌಂಟ್ ಆಗಿ ಒನ್ ತೌಸಂಡ್ ಹಂಡ್ರೆಡ್ ಸೇಲ್ ಮಾಡ್ತಿದೀವಿ.
ವಾ ಹ್ಞೂ
ನೋಡ್ಕೊಳ್ಳಿ, ಟೂ ತೌಸಂಡ್ ಟೂ ಹಂಡ್ರೆಡ್ ಎಲ್ಲಿ, ಒನ್ ತೌಸಂಡ್ ಹಂಡ್ರೆಡ್ ಎಲ್ಲಿ ಸ್ಯಾರಿ ಮೇಡಮ್. ಫುಲ್ ರಿಚ್ ಅದೇ, ಮತ್ತೆ ನೋಡಕ್ಕೂ ಅಷ್ಟೇ ಚಂದ ಕಾಣಿಸ್ತದೆ.
ಸಿಲ್ವರ್ ಡಿಸೈನ್ ನೋಡಿ.
ವಾ,
ನೋಡಿ, ಕಾಂಬಿನೇಷನ್ ಅಷ್ಟೇ ಚೆನ್ನಾಗಿ ಬಂದದೆ, ಪಲ್ಲುನೇ ಅಷ್ಟು ಗ್ರ್ಯಾಂಡ್ ಅದೆ.
ಹೌದು, ಎಷ್ಟು ಚೆನ್ನಾಗಿದೆ ನೋಡು.
ಹಾ ನೋಡಿ, ಈ ತರ ಸ್ಯಾರೀಸ್ ಬರ್ತದೆ.
ಹ್ಞೂ, ಇದರಲ್ಲಿ ಕಲರ್ ಬೇರೆ.
ಇದರಲ್ಲೂ ಕಲರ್ ಕಾಂಬಿನೇಷನ್ ಎಲ್ಲ ಬೇರೆ ಬೇರೆ ಇದೆ ಮೇಡಮ್.
ಹಾಂ, ಓಕೆ.
ಕಲರ್ ಕಾಂಬಿನೇಷನ್ ಎಲ್ಲ ಸಕ್ ಸಖತ್ತಾಗಿ ಬಂದದೆ.
ಹ್ಞೂ
ಮತ್ತೆ ವೆರೈಟಿ ಕೇಳಿರು ನಮ್ಮಲ್ಲಿ ತುಂಬಾ ತರದ್ದಿದೆ. ಇದರಲ್ಲಿ ಸಾಫ್ಟ್ ನೋಡಿ ಸೀರೆ, ಇದು ಸಿಂಪಲ್ ಬರ್ತದೆ, ದೊಡ್ಡ ಬಾರ್ಡ್ರು, ಸಿಂಪಲ್ ಸ್ಯಾರಿ.
ಹ್ಞೂ ಹಾಂ, ಅದೇ ಅದೇ.
ರೇಟ್ ಬಂದ್ಬಿಟ್ಟು one thousand one eighty sari, ನಾವು ಫೈವ್ ನೈಂಟಿಗೆ ಸೇಲ್ ಮಾಡ್ತಿದ್ವಿ.
ಫೈವ್ ನೈಂಟಿ ಸಿಗ್ತಾ ಇದೆ.
ಇದರಲ್ಲೂ ಅಷ್ಟೇ ಕಲರ್ ಕಾಂಬಿನೇಷನ್ ತುಂಬಾ ಇದೆ.
ಹ್ಞೂ. ವಾ.
ಇದು ಅಷ್ಟೇ ಗ್ರ್ಯಾಂಡ್ ಸ್ಯಾರಿ ಬಂದದೆ. ಇದು ಫುಲ್ ರಿಚ್ ಕಾಣ್ತದೆ. ಮತ್ತೆ ಇದ್ದಿದ್ರಲ್ಲೇ ದೊಡ್ಡ ಬಾರ್ಡರ್ ಅಲ್ಲ, ಸಣ್ಣ ಅಂದ್ರೆ ಬಹಳ ಹೆವಿ ವರ್ಕು ಅಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತದೆ.
ಹ್ಞೂ. ಹಾಂ,
ಉಟ್ರು ಮದ್ವೆ ಫಂಕ್ಷನ್ಗಳಿಗೆಲ್ಲ ವೇರ್ ಮಾಡ್ಬೋದು. One thousand three hundred sari ನಾವು ಸಿಕ್ಸ್ ಫಿಫ್ಟಿ ಸೇಲ್ ಮಾಡ್ತಿದ್ವಿ.
ಹೌದು.
ನೋಡೋಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತದೆ, ಮತ್ತೆ ಒಳ್ಳೆ ರಿಚ್ ಅದೆ ಮತ್ತೆ ಸ್ಯಾರಿನೂ.
ಹ್ಞೂ,
ಇದು ನೋಡಿ, ಇದು ಮೈಸೂರು ಸಿಲ್ಕಯ್ಯ. ಮೈಸೂರು ಸಿಲ್ಕಲ್ಲಿ ಇನ್ನೊಂದು ನಾನು ಫಸ್ಟ್ ಒನ್ ಒನ್ ತೋರಿಸಿದ್ದೆ ನಿಮ್ಗೆ, ಸೆಕೆಂಡ್ ಒನ್ ಒಂದು ಮೈಸೂರು ಸಿಲ್ಕಲ್ಲಿ ಇದು ಕೇಳ್ತಾ ಇದ್ದಾರೆ ತುಂಬಾ ಕಸ್ಟಮರ್ಸ್. ಇದರಲ್ಲೂ ಅಷ್ಟೇ ಕಲರ್ ಕಾಂಬಿನೇಷನ್ ಎಲ್ಲ ತುಂಬಾ ಚೆನ್ನಾಗಿ ಬಂದದೆ. ಸೀರೆನೂ ಅಷ್ಟೇ ಸಾಫ್ಟ್ ಅದೆ, ಉಡ್ಲಿಕ್ಕೂ ಅಷ್ಟೇ ಚಂದ ಬರ್ತದೆ. ಈ ತರ ಬ್ಲೌಸು ಪಲ್ಲು ಎಲ್ಲ ಎಷ್ಟು ಚಂದ ಬಂದದೆ ನೋಡಿ, ಕಾಂಬಿನೇಷನ್ ಅಷ್ಟೇ ಚೆನ್ನಾಗಿ ಕಾಣಿಸ್ತದೆ ನಿಮ್ಗೆ.
ಚೆನ್ನಾಗಿದೆ. ಹ್ಞೂ, ಒಳ್ಳೆ ಪ್ಲೇನ್ ಗ್ರ್ಯಾಂಡ್ ಲುಕ್ಕು ಕಾಣುತ್ತೆ.
ಪ್ಲೇನ್ ಬಂದದೆ ಮೇಡಮ್, ಉಟ್ರು ಅಷ್ಟೇ ನೀಟ್ ಅನಿಸ್ತದೆ. ಮತ್ತೆ ಇವಾಗೆಲ್ಲ ಹೆವಿದು ಅಷ್ಟೊಂದು ಇಷ್ಟ ಪಡಲ್ಲ ಕಸ್ಟಮರ್ ಜ ನಾ ಇದು ಉಟ್ರೆ ನೀಟಾಗಿ ಕಾಣಿಸ್ತದೆ.
ಹೌದು. ಹ್ಞೂ ಹ್ಞೂ. ಹಾಂ ಮೇಡಮ್, ಎಷ್ಟಂದರೆ ನನಗದು?
ಇದು ರೇಟು ಈ ಮೈಸೂರು ಸಿಲ್ಕ್ ಸಾರಿ ರೇಟ್ ಬಂದ್ಬಿಟ್ಟು one thousand two hundred sari ಖಾಲಿ ಸಿಕ್ಸ್ ಹಂಡ್ರೆಡ್ ಸೇಲ್ ಮಾಡ್ತಿದೀವಿ ನಾವು. ಡಿಸ್ಕೌಂಟ್ ಆಗಿ six hundred, one thousand two hundred sari six hundred sale ಮಾಡ್ತಿದ್ವಿ.
ವಾ. ಹ್ಞೂ, ಅದೇ ಅದೇ ಅದೇ.
ಇದರಲ್ಲೂ ಅಷ್ಟೇ ಇಪ್ಪತ್ತು ಕಲರ್ಸ್ ಮೇಲೂ ನಮ್ಗೆ ಹೆಚ್ಚಿನ ಕಲರ್ಸ್ ಸಿಗ್ತದೆ ಇದರಲ್ಲಿ ನಿಮ್ಗೆ.
ಹಾಫ್ ರೇಟ್. ಹ್ಞೂ.
ಹಾ, ಟ್ವೆಂಟಿ ಕಲರ್ಸ್ಗಿಂತ ಜಾಸ್ತಿನೂ ಕಲರ್ಸ್ ಬೇಕಾದ್ರೂ ನಾವು ಉಂಟು ಇದರಲ್ಲಿ.
ಓಕೆ.
ಇಲ್ಲಿ ನೋಡಿ, ಇದು ಒಂದು ಹೆವಿ ಸ್ಯಾರಿನೇ ಬಂದ್ಬಿಟ್ಟು ಮಸ್ತ್ ಕಾಣ್ತದೆ. ಮದ್ವೆ ಫಂಕ್ಷನಿಗೆ ಬಾರ್ಡರ್ ಸ್ಯಾರಿ ಮತ್ತೆ ತುಂಬಾ ರಿಚ್ ರಿಚ್ ಕಾಣಿಸ್ತದೆ. ಗೊಂಡೆ ಎಲ್ಲ ಬರ್ತದೆ ಇದಕ್ಕೆ. ಈ ಸಾರಿ ರೇಟ್ ಬಂದ್ಬಿಟ್ಟು one thousand five hundred sari seven fifty sale ಮಾಡ್ತಿದೀವಿ ನಾವು.
ಹ್ಞೂ
ಈ ತರ ಗ್ರ್ಯಾಂಡ್ ಬರ್ತದೆ ನೋಡಿ, ಕಲರ್ ಕಾಂಬಿನೇಷನ್ ಎಲ್ಲ ಸಖತ್ತದೆ, ಹೆವಿ ಬಾರ್ಡರ್ ಬರ್ತದೆ. ಈ ತರ ರಿಚ್ ಬಾರ್ಡರ್, ಪಲ್ಲುನು ಅಷ್ಟೇ ಚಂದ ಕಾಣ್ತದೆ, ಬಾರ್ಡರ್ ಅಷ್ಟೇ ಅಟ್ರಾಕ್ಷನ್ ಕಾಣ್ತದೆ ಸೀರೆಗುವ.
ಹ್ಞೂ. ವಾ, ಮಸ್ತ್.
ಕಾಂಬಿನೇಷನ್ ಕಲರ್ ಕಾಂಬಿನೇಷನ್ ಸಕ್ ಸಖತ್ ಬಂದದೆ. ಮತ್ತೆ ಯಾವ ಕಲರ್ ಅಲ್ಲಿ ಬೇಕಾದ್ರೂ ಸಿಗ್ತದೆ, ಆಲ್ಮೋಸ್ಟ್ ಎಲ್ಲ ಕಲರ್ಸ್ ಅಲ್ಲೂ ಇದೆ ಈ ಸಾರಿನೂ.
ಹ್ಞೂ
ಇದು ನೋಡಿ, ಈ ಸಾರಿ ಬಂದ್ಬಿಟ್ಟು plain sari, borderless sari. Borderless ಸಾರಿನೂ ಕೆಲವೊಬ್ರು ಕೇಳ್ತಾರೆ ವರ್ಕ್ ನಮ್ದು ಈ ತರ ಕಸ್ಟಮರ್ ತುಂಬಾ ಕೇಳ್ತಾರೆ.
ಹ್ಞೂ.
ಇಲ್ಲಿ ನೋಡಿ, ಈ ತರದಲ್ಲೂ ಬಂದಿದೆ. ಇದು ಬಾರ್ಡರ್ಲೆಸ್ ಸಾರಿ, ಈ ತರ ಬರ್ತದೆ ಪ್ಯಾಟರ್ನ್ಸ್.
ಸಾಫ್ಟ್ ಸಿಲ್ಕಾ ಸ್ವಲ್ಪ?
ಸಾಫ್ಟ್ ಸಿಲ್ಕ್ ಅಲ್ಲಿ ಬಾರ್ಡರ್ಲೆಸ್, ಅಂದ್ರೆ ಸಾಫ್ಟ್ ಬರ್ತದೆ, ಸಿಲ್ಕ್ Material Soft, ಆದ್ರೆ ಹಾರ್ಡ್ ಏನ್ ಬರಲ್ಲ ಇದು ಬಟ್ಟೆ ಮೆಟೀರಿಯಲ್.
ಹ್ಞೂ ಹ್ಞೂ ಹ್ಞೂ. okay. ಹ್ಞೂ. ಹಾಂ, ಹೌದು.
ತುಂಬಾ ಚೆನ್ನಾಗಿ ಪಲ್ಲುನು ಅಷ್ಟೇ, ಸೆರಗು ಅಷ್ಟೇ ರಿಚ್ ಬರ್ತದೆ, ನೋಡಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತದೆ. ಮತ್ತೆ ಸ್ಯಾರಿ ಇದು ರೇಟ್ ಬಂದ್ಬಿಟ್ಟು one thousand five eighty sari, ನಾವು ಡಿಸ್ಕೌಂಟ್ ಆಗಿ ಸೆವೆನ್ ನೈಂಟಿಗೆ ಸೇಲ್ ಮಾಡ್ತಿದ್ದೀವಿ.
ಎಷ್ಟು ಮೇಡಮ್ ಇದು? ಹಾಂ ಹಾಂ, ಓಕೆ.
ಇದು ರೇಟು ಅಷ್ಟೇ. ಎಲ್ಲದರಲ್ಲೂ ಈ ಸರಿ ತುಂಬಾ ಕಡಿಮೆ ರೇಟಲ್ಲಿ ಒಳ್ಳೊಳ್ಳೆ ಸ್ಯಾರೀಸ್ ಬಂದದೆ. ಮತ್ತೆ ನೋಡಕ್ಕೂ ಅಷ್ಟೇ ಚೆನ್ನಾಗದೆ ಮತ್ತೆ ಸ್ಯಾರೀಸು.
ಈ ವರ್ಷ ಅದೇ ಈ ವರ್ಷ ಅದೇ
ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬಾ ಚೆನ್ನಾಗಿ ಬಂದದೆ ಮೇಡಮ್. ಹೇಳ್ಬೇಕಂತ ತುಂಬಾ ಇಷ್ಟ ಆಗ್ತದೆ.
ಭರ್ಜರಿ ಡಿಸ್ಕೌಂಟೇ ಇದೆ.
ಹಾ, ಭರ್ಜರಿ discount one thousand three hundred sari.
ಹೌದು.
ಇದು ಅಷ್ಟೇ ಪೇಪರ್ ಸಿಲ್ಕ್, ತುಂಬಾ ಇವಾಗ ಇವಾಗಿನ ಫ್ಯಾಷನಬಲ್ ಇದೆ ಇದು.
ಹಾಂ
ಪೇಪರ್ ಸಿಲ್ಕ್ ಅಲ್ಲೇ ಅದು ಕಡಿಮೆದ್ ನಾನು ಮೊದಲು ತೋರಿಸಿದ್ದು, ಇದು ಜಾಸ್ತಿಯಲ್ಲಿ ಬರ್ತದೆ.
ಹಾಂ ಹಾಂ
ಇದು ಆರ್ಗೆಂಜಾ ಟೈಪ್ ಅಲ್ಲೂ ಬರ್ತದೆ ಪ್ಯಾಟರ್ನ್, ತುಂಬಾ ಚೆನ್ನಾಗಿ ಕಾಣಿಸ್ತದೆ.
ಹಾಂ ಓಕೆ. ಹ್ಞೂ, ಚೆನ್ನಾಗಿದೆ.
ಫ್ಲವರ್ ಡಿಸೈನ್ ಫುಲ್ಲು ಈ ತರ ಫ್ಲವರ್ ಡಿಸೈನ್ ಬರ್ತದೆ.
ಹ್ಞೂ
ಇವಾಗಿನವರಿಗೆಲ್ಲ ಮೇಡಮ್ಸ್ಗೆ, ಕಾಲೇಜ್ ವೇಸ್ ಮಾಡೋರಿಗೆ, ಜಾಬಿಗೆ ಹೋಗೋರಿಗೆಲ್ಲ ತುಂಬಾ ಇಷ್ಟ ಪಡ್ತಾರೆ. ಹೆವಿ ಬಾರ್ಡರ್ಗಿಂತ ಇದಕ್ಕೆ ಕೊಡ್ರಿ ನಮ್ಗೆ, ಈ ತರ ಸಾರಿ ಬಂದಿಲ್ವಾ ಅಂತ ಕೇಳ್ತಿರ್ತಾರೆ.
ಹ್ಞೂ
ಪಲ್ಲು ಸರಿಗೂ ಇಷ್ಟೇ ಚಂದ ಬಂತು.
ನೋಡಿ ಇದು ಎಷ್ಟು ಚೆನ್ನಾಗಿದೆ ಸೆರಗು.
ಕಾಂಬಿನೇಷನ್ ನೋಡಿ ಮೇಡಮ್ ಎಷ್ಟು ಸಖತ್ತದೆ.
ಹ್ಞೂ, ಹೌದು, ಮಸ್ತ್
ಮತ್ತೆ ಇದ್ರಲ್ಲೂ ಕಲರ್ಸ್ ಎಲ್ಲ ಇದೆ. ಹಾ, ತುಂಬಾ ಕಲರ್ಸ್ ಅಲ್ಲಿ ತುಂಬಾ ಡಿಸೈನ್ಸ್ ಅಲ್ಲಿ ಬಂದದೆ.
ನೋಡಿ. ಮಧುಮಿಲಲ್ಲಿ ತುಂಬ ತುಂಬ ವೆರೈಟಿ ಸೀರೆನ ಇಲ್ಲಿ ನೋಡ್ಬೋದು.
ಇದ್ ನೋಡಿ,
ಎಷ್ಟೊಂದು ಸೀರೆಗಳಿದೆ, ಎಲ್ಲವನ್ನು ತೋರಿಸ್ತಾ ಇದ್ದಾರೆ ಮೇಡಮ್, ನೋಡೋಣ.
ಇಲ್ಲಿ ನೋಡಿ ಅಂಬಾನಿ ಅಂತ, ಇದು ಅಂಬಾನಿ ಅಂತ ಸೀರೆ ತುಂಬಾ ಫೇಮಸ್ ಆಗದೆ ಮೇಡಮ್. ಇಲ್ಲಿ ನೋಡಿ ಫುಲ್ ಗೋಲ್ಡನ್ ಸ್ಯಾರಿ. ಎಲ್ಲರೂ ಗೋಲ್ಡನ್ ಸ್ಯಾರಿ ತರಿಸ್ಲಿಲ್ವಾ ಅಂತಾರೆ, ಬಂಗಾರನೇ ತರಿಸ್ಬಿಟ್ಟಿದೀವಿ ನೋಡಿ ನಾವು.
ಓ,
ಬಂಗಾರದಂತ ಸೀರೆನೆ ಬಂದ್ಬಿಟ್ಟದೆ.
ಹಾ, ಮಸ್ತ್ ಮಜಾ, ಹೋಗ್ ಹೋಗ್ಲಿ.
ತುಂಬಾ ಚೆನ್ನಾಗಿ, ತುಂಬಾ ಚೆನ್ನಾಗಿ.
ಹ್ಮ್,
ಬಂಗಾರನೇ ಬಂಗಾರ ಕಾಸ್ಟ್ಲಿ ಆಗ್ಬಿಟ್ಟದಲ್ಲ, ಅದಕ್ಕಾಗಿ ಸೀರೆ ಆದ್ರೂ ಬಂಗಾರ ಟೈಪ್ ಇರ್ಲಿ ಅಂತಂದು ಒಂದ್ ಲಕ್ಷಕ್ಕೆ ಹೋಗ್ಬಿಟ್ಟದಲ್ಲ, ಅದಕ್ಕೆ ಸೀರೆನಾದ್ರೂ ಖುಷಿ ಪಡ್ಲಿ ಅಂತ ಹೇಳಿ ತುಂಬಾ ಚೆನ್ನಾಗಿ ತರ್ಸಿದೀವಿ.
ಹಾ, ಒಂದ್ ಲಕ್ಷಕ್ಕೆ ಹೋಗ್ಬಿಟ್ಟಿದೆಯಲ್ಲ. ಹೌದು. ಹ್ಮ್, ಓಕೆ.
ಸೀರೆನು ಇಷ್ಟು ನೀಟ್ ಬರ್ತದೆ.
ಇನ್ನೇನ್ರಿ, ಈ ಸೀರೆ ಎಲ್ಲ ಖರ್ಚಾಗೇ ಬಿಡುತ್ತೆ, ಎಲ್ಲ ಸೀರೆಗಳು.
ಹಾ, ತುಂಬಾ ಚೆನ್ನಾಗಿದೆ ಮೇಡಮ್.
ಹ್ಮ್,
ನೋಡಿದ್ರೆ ನಾವೇ ಒಂದ್ ಎತ್ತಿಟ್ಕೊಬಿಡ್ಬೇಕು ಅನ್ಸ್ಬಿಡ್ತದೆ ಇವಾಗ್ಲೇ.
ಹೌದು, ಖರೆ.
ತುಂಬಾ ಚೆನ್ನಾಗಿ ಬಂದದೆ. ಅದ್ರಲ್ಲಿ ಇದು ಕಡಿಮೆದಾಯ್ತು, ಅದ್ರಲ್ಲಿ ಕ್ವಾಲಿಟಿ ಜಾಸ್ತಿ ಇದ್ರಲ್ಲಿ ಇದು ಬಂದದೆ.
ಹಾ,
ಇಲ್ಲಿ ನೋಡಿ, ಇದು ಅಂಬಾನಿ ಸೀರೆನೆಯ, ಆದ್ರೆ ಇದು ಟೂ ತೌಸಂಡ್ ರೇಂಜಿನ sari, one thousand nine eighty sari.
ಓ, ಹಾ,
ನಾವು ಡಿಸ್ಕೌಂಟ್ ಆಗಿ ನೈನ್ ನೈಂಟಿಗೆ ಸೇಲ್ ಮಾಡ್ತಿದೀವಿ.
ಸರಿ ಸರಿ.
ಇದು ಫುಲ್ ಹೆವಿ ವರ್ಕ್ ಡಿಸೈನ್ ಅಲ್ಲಿ ಬರ್ತದೆ. ಈ ತರ ಇಲ್ಲಿ ನೋಡಿ, ಇದು ರಿಚ್ ಬರ್ತದೆ.
ಹಾ,
ಅದೇ ಸೇಮೆ ಕ್ವಾಲಿಟಿ ಬೇರೆ ಇರ್ತದೆ ಅಷ್ಟೇ.
ಓ, ಹ್ಮ್
ಕಡಿಮೆ ಇದ್ರಲ್ಲಿ ಬೇಕಾದ್ರೆ ಅದು ಇರ್ತದೆ. ಜಾಸ್ತಿ ಕ್ವಾಲಿಟಿ ಅಲ್ಲದೆ ಮೇಂಟೆನೆನ್ಸ್ ಕ್ವಾಲಿಟಿ ಮೇಂಟೈನ್ ನೋಡೋರಾದ್ರೆ ಹೆವಿ ರೇಂಜ್ ಅಲ್ಲಿ ಬೇಕಾದ್ರೆ ಅದನ್ನು ಇದೆ ಅಂತ.
ಹ್ಮ್, ಅದೇ ಅದೇ.
ಅದಕ್ಕೆ ಡಿಸೈನ್ ಬ್ಲೌಸ್ ಇದೆ, ಈ ತರ ಬ್ಲೌಸು ಬರ್ತದೆ. ಮತ್ತೆ ಚೆನ್ನಾಗಿ ಕಾಣಿಸ್ತದೆ ನೋಡಿ ಬ್ಲೌಸ್ ಪೀಸು ಮತ್ತೆ ಸೆರಗು ಸಖತ್ ಕಾಣಿಸ್ತದೆ ಕಾಂಬಿನೇಷನ್.
ಹ್ಮ್, ವಾ, ಮಸ್ತ್. ಹ್ಮ್
ಇದ್ರಲ್ಲೂ ಇದೆ. ನೆಕ್ಸ್ಟ್ ಒನ್ ನೋಡಿ, ಜಾರ್ಜೆಟ್ ಸ್ಯಾರಿ.
ಮೇಡಮ್, ಅದರ ರೇಟ್ ಎಷ್ಟು ಹೇಳಿದ್ರಿ?
ಯಾವ್ದು ಮೇಡಮ್?
ಮತ್ತೊಂದು ಇದೆ gold colour.
ಈ Gold colour sari rate ಬಂದ್ಬಿಟ್ಟಾ, ಈ ರೇಟ್ ಬಂದ್ಬಿಟ್ಟು one thousand two hundred sari, ಖಾಲಿ ಸಿಕ್ಸ್ ಹಂಡ್ರೆಡ್ ಸೇಲ್ ಮಾಡ್ತಿದೀವಿ.
ಹಾ, ಇದ್ರದ್ದು. ವಾ, ನೋಡಿ.
ರಿಚ್ ಸ್ಯಾರಿ ಮತ್ತೆ ಖಾಲಿ ಸಿಕ್ಸ್ ಹಂಡ್ರೆಡ್ ಸೇಲ್ ಮಾಡ್ತಿದೀವಿ.
ಹ್ಮ್, ಅದೇ.
ಇದು ನೋಡಿ ಪ್ಯೂರ್ ಜಾರ್ಜೆಟ್. ಜಾರ್ಜೆಟ್ ಅಲ್ಲೇ ಕಡಿಮೆದು ಬರ್ತದೆ, ಚೀಪರ್ಸ್ ಬರ್ತದೆ.
ಹಾ
ಅದ್ರಲ್ಲೇ ಹೆವಿ ಜಾರ್ಜೆಟ್ ಅಂದ್ರೆ ಇದೇ ಮೆಟೀರಿಯಲ್ ಬರ್ತದೆ. ಇದರಲ್ಲಿ ಫುಲ್ ರಿಚ್ ಕಾಣ್ತದೆ. ಮತ್ತೆ ಜಾರ್ಜೆಟ್ ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತದೆ.
ಹಾ,
ಇಲ್ಲಿ ನೋಡಿ ಈ ತರ ಬರ್ತದೆ, ಫುಲ್ ಪ್ಲೇನ್ ಬರ್ತದೆ, ಬ್ಲೌಸ್ ಪ್ಲೇನ್ ಬರ್ತದೆ, ಈ ತರ ವರ್ಕ್ ಡಿಸೈನ್ ಬರ್ತದೆ.
ಅದೇ. ಹ್ಮ್, ಹಾ, ಹೌದು.
ಪಲ್ಲುನು ಅಷ್ಟೇ ಚಂದ ಇದೆ.
ವಾಷೇಬಲ್, ಆರಾಮಾಗಿ ಇದು ಹಾಳಾಗಲ್ಲ ಅದು ಸ್ವಲ್ಪನೂ.
ವಾಷಬಲ್, ನೀವು ಡ್ರೈ ವಾಶೇ ಕೊಡ್ಬೇಕು ಅಂತ ಇಲ್ಲ, ವಾಷಬಲ್ಲೇ ಆಗ್ತದೆ.
ಹ್ಮ್ ಹ್ಮ್
ಮೈಸೂರು ಸಿಲ್ಕ್ ಮಾತ್ರ ನಾವು ಡ್ರೈ ವಾಶ್ ಓನ್ಲಿ ಅಂತ ಹೇಳ್ತೀವಿ, ಯಾಕಂದ್ರೆ ಅದು ಒಂದ್ ಸ್ವಲ್ಪ ಮೇಂಟೆನೆನ್ಸ್ ಇರ್ತದಲ್ಲ, ಹಂಗಾಗಿ ಮೈಸೂರು ಸಿಲ್ಕ್ ಮಾತ್ರ ಕಂಪಲ್ಸರಿ ಡ್ರೈ ವಾಶ್.
ಹ್ಮ್, ಹಾ ಹಾ ಹಾ,
ಇದು ಮಾತ್ರ ಇದ್ರಲ್ಲೂ ಅಷ್ಟೇ ಇಷ್ಟೆಲ್ಲ ಕಲರ್ಸ್ ಅದೇ ನೋಡಿ ಮೇಡಮ್, ಇದೆಲ್ಲ ಕಲರ್ಸೇ ಮೈಸೂರು ಸಿಲ್ಕ್ ಅಲ್ಲೇ ಕಲರ್ಸ್ ಬರ್ತದೆ.
ಓಕೆ. ಹಾ ಹಾ, ಸರಿ ಸರಿ.
ಇದು ತುಂಬಾ ಕಲರ್.
ಹ್ಮ್, ಸ್ವಲ್ಪ ಇದು ಡಾರ್ಕ್ ಕಲರ್ ಇದೆ ಮೇಡಮ್, ಸ್ವಲ್ಪ light colour ಇದೆ.
ಹಾ, ಇದು dark colour, ಲೈಟ್ ಕಲರ್ಸ್ ಇದೆ ಈ ತರ ಎಲ್ಲ.
ಹ್ಮ್, ಅದೇ ಅದೇ.
ಇದು ನೋಡಿ ಸಖತ್ ವೈಟ್ ಇರೋರಿಗೆ ಮಾತ್ರ ಏನ್ ಸಖತ್ ಕಾಣಿಸ್ತದೆ ಮೇಡಮ್ ಇದು ಸಾರಿ ಬಂದ್ಬಿಟ್ರೆ ಅಷ್ಟು ಚಂದ ಇದೆ.
ಹೌದು ಹೌದೌದು. ಹ್ಮ್,
ಮತ್ತೆ ಸಾರಿ ಇದು ಅಷ್ಟೇ.
ಹೌದು, ಚೆನ್ನಾಗಿದೆ.
ವಾ, ಒಂದಕ್ಕಿಂತ ಒಂದು ಚಂದ ಇದೆಯಲ್ರಿ.
ಇಲ್ಲಿ ನೋಡಿ, ಒಂದ್ರಕ್ಕಿಂತ ಒಂದು ಚಂದ ತರಿಸಿದೀವಿ ಮೇಡಮ್.
ವಾ, <chuckles> ಹ.
ಕಸ್ಟಮರ್ಸ್ ಎಲ್ಲ ನೋಡಿ ಬನ್ನಿ, ತಗೊಳ್ಳಿ.
ಇನ್ನೇನು
ಒಂದನೇ ತಾರೀಕಿನವರೆಗೂ ಡಿಸ್ಕೌಂಟ್ ನಿಮಗಾಗಿ ಮಧುಮಿಲನ ಎನಿ ಟೈಮ್ ತೆರ್ದಿ ತೆರೆದಿರ್ತದೆ, ಬಾಗಿಲು ಓಪನ್ ಇರ್ತದೆ.
ಆಗಸ್ಟ್ ಒಂದರ ತನಕ. ಓಕೆ, ವಾ.
ಪ್ರೀತಿಯಿಂದ ಬನ್ನಿ, ತಗೊಳ್ಳಿ. ಇಲ್ಲಿ ನೋಡಿ, ಈ ತರ ಪೇಪರ್ ಸಿಲ್ಕೆಯ ಇದುವ ತುಂಬಾ ಚೆನ್ನಾಗಿ ಕಾಣಿಸ್ತದೆ.
ಹ್ಮ್
ಇದು ಗಿಫ್ಟ್ ಕೊಡ್ಲಿಕ್ಕೂ ಅವ. ಇದು ಒಳ್ಳೆ ಸಾರಿ ಮತ್ತೆ, ಅಂದ್ರೆ ಹೆವಿ ವೇಟ್ ಇರಲ್ಲ, ಕಡಿಮೆ ವೇಟ್, ಹಗುರ ಸಾರಿ ಅಂತ ಇರ್ತಾರೆ ಕೆಲವೊಬ್ರು.
ಹ್ಮ್
ವೇಟ್ ಇರೋದೆಲ್ಲ ಉಡಕ್ ಇಷ್ಟಪಡಲ್ಲ, ಅಂತವ್ರಿಗೆ ಮಾತ್ರ ಇದು ತುಂಬಾ ಹೇಳ್ ಮಾಡಿಸ್ದಂಗ್ ಸಾರಿ ಇರ್ತದೆ.
ಹಾಂ, ಹೌದು.
ಉಡಕ್ಕೂ ಅಷ್ಟೇ. ಇದ್ರಲ್ಲೂ ಕಲರ್ ಡಿಸೈನ್ಸ್ ಕಾಂಬಿನೇಷನ್ ಎಲ್ಲ ಬೇರೆ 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 ಬಂದದೆ.
ವಾ, ಹ್ಮ್ ಓಕೆ.
ಹಾ, ಇದ್ರಲ್ಲೂ ನೆಕ್ಸ್ಟ್ ಒನ್ ಬಂದ್ ನೋಡಿ, ಈ ಸಾರಿ ನೋಡಿ, ತುಂಬಾ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಬಂದದೆ ನಮ್ದು. ಕಾಟನ್ ಸ್ಯಾರೀಸ್ ಇದು, ಗ್ರ್ಯಾಂಡ್ ಕಾಟನ್ಸ್ ಅಲ್ಲೇ ಆ, ತುಂಬಾ ಚೆನ್ನಾಗಿ ಬಂದದೆ ಇದು ಸ್ಯಾರಿ. ಸ್ಯಾರಿ ರೇಟ್ ಬಂದ್ಬಿಟ್ಟು ನಿಮ್ಗೆ ಇದು, ಹಾ ಕಾಟನ್ ಮೇಡಮ್, ಇದು ಪ್ಯೂರ್ ಕಾಟನ್ ಅಲ್ಲಿ ಬರ್ತದೆ.
ಕಾಟನ್ನ ಮೇಡಮ್ ಇದು? ಹಾಂ,
ಸೀರೆನೂ ಅಷ್ಟೇ ಚೆನ್ನಾಗಿ ಕಾಣಿಸ್ತದೆ. ಮತ್ತೆ
ಹ್ಮ್
ಈ ಸೀರೆ ರೇಟ್ ಕಲರ್ಸು ಈ ತರ ಕಲರ್ ಸಿಗ್ತದೆ. One thousand eight hundred sari ನಾವು ನಿಮ್ಗೆ ನೈನ್ ಹಂಡ್ರೆಡ್ ಸೇಲ್ ಮಾಡ್ತಿದೀವಿ.
ಅದೇ ಹಾಫ್ ರೇಟ್, ಎಲ್ಲ ಸೀರೆಗಳಿಗೂ ಹಾಫ್ ರೇಟ್ಸಲ್ಲಿ ಸಿಗ್ತಾ ಇದೆ.
ಹಾಫ್ ರೇಟ್, ಎಲ್ಲದು ಹಾಫ್ ರೇಟ್. ಯಾರು ಬೇಜಾರ್ ಮಾಡ್ಕೊಂಡು ಹೋಗು, ಅಯ್ಯೋ ನಾ ಸೀರೆ ತಗೋಬೇಕಿತ್ತು, ಇದಿಷ್ಟು ಜಾಸ್ತಿ ರೇಟ್ ಇತ್ತಪ್ಪ ಅನ್ನೋಂಗಿಲ್ಲ.
ವಾ, ಯಾರಿಗುಂಟು ಯಾರಿಗಿಲ್ಲ. <laughs> ಹಾ, ಹೌದು.
ಎಲ್ಲರ ಎಲ್ಲರಿಗೂ ಸಿಗುವಂತ ದರದಲ್ಲಿಯೇ ನಾವು ಈ ಸರಿ ಡಿಸ್ಕೌಂಟ್ ಇದೆ.
ಹಾ ಹಾ, ಆಶ್ಚರ್ಯ ಎನಿಸುವಷ್ಟು ಡಿಸ್ಕೌಂಟ್ ಇದೆ ನನಗಂತೂ.
ಆ ಇದೆ. ಇಲ್ಲಿ ನೋಡಿ, ಕಲರ್ ಕಾಂಬಿನೇಷನ್ ಅಂತ ರನ್ನಿಂಗ್ ಅಲ್ಲೂ ಇದೆ ನಮ್ದಿದು. ಇದು ಕಾಂಟ್ರಾಸ್ಟ್ ಅಲ್ಲಿ ಬರೋದು ಇದೆ.
ಹಾ, ಓ, ನೋಡಿ ಕಲರ್ ಅಂತೂ ಒಳ್ಳೆ, ಹಾ, ಸ್ಕೈ ಬ್ಲೂ ಲೈಟ್ ಆಗಿ ಚೆನ್ನಾಗಿದೆ.
ಕಾಂಟ್ರಾಸ್ಟ್ ಅಲ್ಲಾರೆ ಈ ತರ ಬರ್ತದೆ. ಕಾಂಬಿನೇಷನ್ ನೋಡಿ ಎಷ್ಟು ಲುಕ್ ಕಾಣಿಸ್ತದೆ ಅಂತ. ಲೈಟ್ ಆಗಿದೆ, ಚೆನ್ನಾಗಿದೆ ಅಲ್ಲ?
ವಾ, ಬ್ಲೂ ಕಲರ್ ಬ್ಲೌಸ್ ಬಂದಿದೆ.
ಇದರ ಕಲರ್ ಕಾಂಬಿನೇಷನ್ ನೋಡಿ, ಇದು ಅಷ್ಟೇ. ಇದಕ್ಕೆ ಲುಕ್ ಅಟ್ರಾಕ್ಷನ್ ಕಾಣ್ತದೆ ಇದು.
ಹೌದು.
ಮತ್ತೆ ವೇರ್ ಮಾಡಿದ್ರು ಅಷ್ಟೇ ಚೆನ್ನಾಗಿ ಕಾಣಿಸ್ತದೆ.
ಹ್ಮ್ ಹೌದು ಮೇಡಮ್.
ಮತ್ತೆ ನೀಟ್ ಫಿನಿಶಿಂಗ್, ಮತ್ತೆ ಬ್ಲೌಸ್ ಎಲ್ಲ ನೀವು ನೀಟಾಗಿ ಸ್ಟಿಚ್ ಒಂದು ಮಾಡ್ಬಿಟ್ರೆ ಸಖತ್ ಸೀರೆ.
ಹಾ, ಹೌದು.
ಮತ್ತೆ ಕಲರ್ ಕಾಂಬಿನೇಷನ್ ತುಂಬಾ ಬಂದದೆ ಇದ್ರಲ್ಲಿ. ಇದು ನೋಡಿ, ಕೇರಳ ಸಾರಿ, ಕೇರಳ ಸಾರೀಸ್ ಕೂಡ ಬಂದದೆ.
ಓ,
ಹಾ, ಎಲ್ಲ ಕೇರಳನ್ಸ್ ಖುಷಿ ಅಂತ ಉಡ್ಬೋದು. ಈಗ ಕೇರಳನ್ಸ್ ಅಲ್ದೇನೆ ಕೆಲವೊಂದು ಕಾಲೇಜ್ ಹುಡುಗಿರು, ಸ್ಕೂಲ್ ಹುಡುಗಿರು ಕೇಳ್ತಾ ಇರ್ತಾರೆ, ಅಯ್ಯೋ ನಮ್ ಕಲ್ಚರಲ್ ಪ್ರೋಗ್ರಾಮ್ ಈಗ ಇಲ್ವಾ ಕೇರಳ ಸಾರೀಸು ಅಂತಿರ್ತಾರೆ.
ಹಾ,
ಅದು ಕೂಡ ನಮ್ಮಲ್ಲಿ ತರಿಸಿದೀವಿ.
ಹ್ಮ್ ವಾ, ಹಾ, ಓಕೆ.
ಖಾಲಿ ತ್ರೀ ನೈಂಟಿಗೆ ಸೇಲ್ ಮಾಡ್ತಿದೀವಿ. ಹಾ, ಸೀರೆ ತುಂಬಾ ಚೆನ್ನಾಗಿದೆ. ಸೆವೆನ್ ಹಂಡ್ರೆಡ್ ಸಾರಿ ತ್ರೀ ಫಿಫ್ಟಿಗೆ ಸೇಲ್ ಮಾಡ್ತಿದೀವಿ.
ಹಾ, ಹ್ಮ್ ಎಸ್, ಹಾ, ಎಸ್, ಹಾ
ಹಾ, ಸೆವೆನ್ ಹಂಡ್ರೆಡ್ ಸಾರಿ ಆಗ್ತದೆ, ತ್ರೀ ಫಿಫ್ಟಿ ಸೇಲಿಂಗ್ ರೇಟ್. ಹ್ಮ್ discount ಆಗಿ ತ್ರೀ ಫಿಫ್ಟಿ ಸೇಲ್ ಮಾಡ್ತಿದೀವಿ. ಇದು ಬಂದ್ಬಿಟ್ಟು ಪೇಪರ್ ಸಿಲ್ಕೆಯ. ಆಲ್ಮೋಸ್ಟ್ ಪೇಪರ್ ಸಿಲ್ಕ್ ಅಲ್ಲಿ ತುಂಬಾ ವೆರೈಟಿ ಬಂದದೆ ಈ ಸಾರಿ. ಇಲ್ಲಿ ನೋಡಿ, ಇದು ಹತ್ರ ಇಷ್ಟೇ ಡಿಸೈನ್ಸ್ ಬಂದದೆ. ಪಲ್ಲು ಕೂಡ ಚಂದ ಇದೆ. ಸೆವೆನ್ ಏಯ್ಟಿ ಸಾರಿ ತ್ರೀ ನೈಂಟಿಗೆ ಸೇಲ್ ಮಾಡ್ತಿದೀವಿ.
ಹಾ, ವಾ, ಹ್ಮ್
ಇದರಲ್ಲೂ ಕಲರ್ ಕಾಂಬಿನೇಷನ್ ಬೇಕಾದ್ರೆ ತುಂಬಾ ವೆರೈಟಿಲಿ ಇದೆ, ಡಿಸೈನ್ಸ್ ಅಲ್ಲೂ ಇದೆ. ಫ್ಯಾಷನ್ ಕೇಳ್ತಾರೆ ಕಾಲೇಜ್ ಹುಡುಗಿರಿಗೆ, ಫ್ಯಾಷನ್ ಸಾರಿ ಬರ್ಲಿಲ್ವಾ ಅಕ್ಕ ಅಂತ ಇರ್ತಾರೆ.
ಓ, ಫ್ಯಾನ್ಸಿ ಡ್ರೆಸ್ಸಾ? ಓ, ಫ್ಯಾನ್ಸಿ ಸ್ಯಾರೀಸ್.
ಎನಿ ಟೈಮ್ ಸುವ ಫ್ಯಾಷನೇಬಲ್ ಆಗಿ ಫ್ಯಾಷನ್ ಸಾರಿನೂ ತರ್ಸಿದ್ವಿ.
ಹಾಂ,
ಈ ತರ ಕಲರ್ ಕಾಂಬಿನೇಷನ್ ಅಲ್ಲೂ ಅಷ್ಟೇ, ಇದು ಅಷ್ಟೇ ಹೆವಿ ಸ್ಟೋನ್ ಡಿಸೈನ್ಸ್ ಬರ್ತದೆ.
ಹ್ಮ್ ಮಸ್ತ್. ಹಾಂ,
ನೈನ್ ಹಂಡ್ರೆಡ್ ಸಾರಿ ಇದು, four fifty selling rate, discount ಆಗಿ ಫೋರ್ ಫಿಫ್ಟಿ ಆಗ್ತದೆ.
ಹ್ಮ್ okay. ಬೇರೆ ಬೇರೆ ಕಲರ್ ಕೂಡ ಇದೆ.
ಹಾ, ಬೇರೆ ಬೇರೆ ಕಲರ್ಸ್ ಎಲ್ಲ ಇದೆ. ಆಲ್ಮೋಸ್ಟ್ ಎಷ್ಟು ಕಲರ್ಸ್ ಬೇಕಾದ್ರೂ ನಾವು ಸಿಗ್ತದೆ ಇದರಲ್ಲಿ ಸಾರೀಸ್ ಅಲ್ಲಿ.
ಓಕೆ, ಮಸ್ತ್.
ಇದು ಬಂದ್ಬಿಟ್ಟು ಇದು ಅಷ್ಟೇ ವರ್ಕ್ ಡಿಸೈನ್.
ಹಾಂ,
ಇದು full stone work design, full plain sari, stone ಅಷ್ಟೇ ವಿತ್ ಅಷ್ಟೇ, ಸ್ಟೋನ್ ವಿತ್ ಸಾರಿ ಅಷ್ಟೇ, ಬಾರ್ಡರ್ ಏನ್ ಬರಲ್ಲ ಇದಕ್ಕೆ.
ಹ್ಮ್ ಹಾಂ ಹಾಂ ಹಾಂ, ಓಕೆ.
ಫುಲ್ ಪ್ಲೇನ್ ಈ ತರ ಬರ್ತದೆ.
ಪ್ಲೇನ್, ಕೆಲವರು ಪ್ಲೇನಲ್ಲೆಲ್ಲ ಕೇಳ್ತಾರಲ್ಲ.
ಇದರಲ್ಲೂ ಕಲರ್ ಹಾ ಪ್ಲೇನ್ ಅಲ್ಲಿ ಕೇಳ್ತಾರೆ ಕೆಲವೊಬ್ರು.
ಹ್ಞೂ ಹಾಂ, ಓಕೆ.
ಸಿಕ್ಸ್ ಹಂಡ್ರೆಡ್ ಖಾಲಿ ತ್ರೀ ಹಂಡ್ರೆಡ್ ಡಿಸ್ಕೌಂಟ್ ಆಗಿ ತ್ರೀ ಹಂಡ್ರೆಡ್ ಆಗ್ತದೆ. ಸೇಲಿಂಗ್ ರೇಟ್ ತ್ರೀ ಹಂಡ್ರೆಡ್ ಇದು.
ಹ್ಞೂ ಸರಿ ಸರಿ.
ಮಸ್ತ್ ಬರ್ತದೆ. ಮತ್ತೆ ಸಾರಿನೂ ಉಟ್ರು ಅಷ್ಟೇ ಲುಕ್ ಅನ್ಸ್ತದೆ.
ಹ್ಞೂ ಹ್ಞೂ
ಇದು ನೋಡಿ, ಇದು ಮೀಶೋದಲ್ಲಿ ಎಲ್ಲಾ ಕಡೆಯಲ್ಲಿ ಫೇಮಸ್ ಅದೇ. ನೀವು ತರಿಸ್ಲಿಲ್ಲ ಅಂತಾರೆ. ಮೀಶೋದಲ್ಲೆಲ್ಲ ಚೀಪ್ ಕ್ವಾಲಿಟಿ ಮೆಟೀರಿಯಲ್ ಬರ್ತದೆ. ಮೆಟೀರಿಯಲ್ ಮಾತ್ರ ಹೇಳ್ ಮಾಡಿಸ್ದಂಗಿದೆ ಮೇಡಮ್.
ನೋಡಿ, ಇದೊಂಥರ ಬಾರ್ಡ್ರ್ ಯಾವ ಥರ ಇದೆ.
ನನಗೆ ಬಂದಿದ್ರಲ್ಲೇ ಈ ಸಾರಿ ಫುಲ್ ಫೇವ್ರೇಟ್. ಈ ತರ ಸಿಂಪಲ್ ಗೋಲ್ಡ್ ಬಾರ್ಡರ್ ಬರ್ತದೆ, full plain silk sari, full shining ಶೈನಿಂಗ್ ಕೂಡ ಉಟ್ರು ಅಷ್ಟೇ ಲುಕ್ ಕಾಣ್ತದೆ.
ಹಾಂ ಹಾಂ ವಾ, ಶೈನಿಂಗ್ ಕೂಡ ಇದೆ. ಹಾಂ ಹಾಂ
One thousand three eighty sari ನಾವು ಡಿಸ್ಕೌಂಟ್ ಆಗಿ ಸಿಕ್ಸ್ ನೈಂಟಿಗೆ ಸೇಲ್ ಮಾಡ್ತಿದೀವಿ.
ಸಿಕ್ಸ್ ನೈಂಟಿ. ಓಕೆ.
ಬಹಳ ಕಡಿಮೆ ರೇಟಲ್ಲೂ ಇದೆ, ಮತ್ತೆ ನೋಡೋಕ್ಕೂ ಅಷ್ಟೇ ಚಂದ ಕಾಣಿಸ್ತದೆ.
ಹ್ಞೂ ಹೌದು.
ಮತ್ತೆ ಉಟ್ರುವ ಡಿಸೈನ್ಸು ಅಷ್ಟೇ ಕ್ಯಾಟ್ಲಾಗ್ ಅಲ್ಲಿ ತೋರಿಸಿದ್ದಾರೆ.
ಹ್ಞೂ
ತುಂಬಾ ಬೇಕಾದ್ರೆ ಪೀಸಸ್ ನೋಡಿ, ಕಲರ್ಸ್ ಕಾಂಬಿನೇಷನ್ ತುಂಬಾ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತದೆ ಮತ್ತೆ ಸೀರೆಯು ಮುಟ್ಟಕ್ಕೂ ಅಷ್ಟೇ ಸಾಫ್ಟ್.
ಹ್ಞೂ ಅದೇ. ಹ್ಞೂ ಸೇಮ್ ಬ್ಲೌಸ್ ಪೀಸು ಸೇಮ್ ಇದೆಯಾ?
ಹಾ, ಬ್ಲೇಕ್ ಬ್ಲೌಸ್ ಪೀಸ್ ಪೀಸ್ ಕೂಡ ಫುಲ್ ರನ್ನಿಂಗ್ ಅಲ್ಲೇ ಬಂದದೆ.
ಅಂದರೆ ಹ್ಞೂ ಹೌದು ಹೌದು.
ಚೆನ್ನಾಗಿ ಕಾಂಟ್ರಾಸ್ಟ್ ಮಾಡೋರು ಕಾಂಟ್ರಾಸ್ಟ್ ಯೂಸ್ ಮಾಡ್ಬೋದು, ಆದ್ರೆ ರನ್ನಿಂಗ್ ಹಾಕಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸ್ತದೆ ಈ ಸಾರಿಗೆ ಮಾತ್ರ.
ಹಾಂ, ಅದೇ ಅದೇ, ಹೌದು, ಅದಕ್ಕೆ ಆ ಥರ ಕೊಟ್ಟಿದ್ದಾರೆ.
ಇದರಲ್ಲೂ ಕಲರ್ಸ್ ಕಾಂಬಿನೇಷನ್ ಚೆನ್ನಾಗದೆ. ಇದು ನೋಡಿ, ಇದು ಅಷ್ಟೇ. ಈ ಸೀರೆ ಕೂಡ ಫುಲ್ ಫ್ಲವರ್ ಡಿಸೈನ್ ಸಾರಿ.
ಹ್ಞೂ
ಇದು ಸ್ಯಾರಿ ರೇಟ್ ಬಂದ್ಬಿಟ್ಟು one thousand two fifty sari, one thousand two fifty sari six twenty five, ಖಾಲಿ ಸಿಕ್ಸ್ ಟ್ವೆಂಟಿ ಫೈವ್ ಸೇಲ್ ಮಾಡ್ತಿದೀವಿ ನಾವು.
ಹಾಂ ವಾ ಹಾಂ ಹಾಂ, ಸರಿ ಸರಿ.
ತುಂಬಾ ಚೆನ್ನಾಗದೆ ಇದು, ರಿಚ್ ಕಾಣಿಸ್ತದೆ.
ಹಾಂ
ಮತ್ತೆ ಉಟ್ಟರುವ ಸಾಫ್ಟ್ ಸೀರೆ, ಕಾಟನ್ಸ್ ಅಲ್ಲೇ ಸಾಫ್ಟ್ ಬರ್ತದೆ.
ಹಾಂ
ಮತ್ತೆ ಸೀರೆಗೂ ಫಲ್ಲು ಸೆರಗಿಗೆಲ್ಲ ಕುಚ್ಚು ಬಂದದೆ, ಮತ್ತೆ ತುಂಬಾ ಚೆನ್ನಾಗಿ ಕಾಣಿಸ್ತದೆ ಸೀರೆನೂ.
ಹ್ಞೂ ಓಕೆ, ಹೌದು.
ಇದು ಬಂದ್ಬಿಟ್ಟು ಫ್ಯಾಷನ್ ಸಾರೀಸ್ ಅಲ್ಲೇ ಸಿಂಪಲ್ ಫ್ಯಾನ್ಸಿ ಸಾರಿ. ಇದಕ್ಕೆ ಈ ತರ ಬ್ಲೌಸ್ ಬರ್ತದೆ ನೋಡಿ, ಈ ತರ ಫ್ಲವರ್ ಬ್ಲೌಸ್ ಬರ್ತದೆ.
ಹಾಂ ಹಾಂ ಹಾಂ
ಇದಕ್ಕೆ ನಾವು ಫೋರ್ ಹಂಡ್ರೆಡ್ ಸೇಲ್ ಮಾಡ್ತೀವಿ ಈ ಸಾರಿನ.
ಹಾಂ, ಓಕೆ, ಚೆನ್ನಾಗಿದೆ.
ಈ ತರ ಡಿ ಇದರಲ್ಲೂ ಕಲರ್ಸ್ ಎಲ್ಲ ಕಾಂಬಿನೇಷನ್ ಎಲ್ಲ ತುಂಬಾ ಬೇರೆ ಬೇರೆ ಬಂದದೆ.
ಹ್ಞೂ ಹ್ಞೂ
ಅದ್ ಬಿಟ್ರೆ ಇಲ್ಲಿ ನೋಡಿ, ಇದು ನೋಡಿ ಬಾರ್ಡ್ರಲ್ಲೇ ಫ್ಯಾನ್ಸಿಯಲ್ಲೇ border saris, stone with border ಬರ್ತದೆ.
ಹ್ಞೂ
ಈ ತರ ಫುಲ್ ರಿಚ್ ಕಾಣೋ ತರ ಬೇಕಂದ್ರೆ ಈ ತರ ಕಲರ್ ಕಾಂಬಿನೇಷನ್ ಅಲ್ಲೂ ಬಂದದೆ.
ಹ್ಞೂ
ಇದು ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದದೆ ನೋಡಿ, ಡಿಸೈನ್ ಕಾಂಬಿನೇಷನ್ ತುಂಬಾ ಇದೆ.
ಹಾಂ ಹಾಂ
ಕಲರು ಅಷ್ಟೇ, ಇದ್ರಲ್ಲೆಲ್ಲ ಆಲ್ಮೋಸ್ಟ್ ಈ ತರ ಕಲರ್ಸ್ ಬಂದದೆ, ಕಲರ್ ಕಲರ್ ಡಿಸೈನ್ಸ್ ಅಲ್ಲಿ ಬಂದದೆ.
ಓ ಹಾಂ, ಫೋರ್ ನೈಂಟಿ ಅಲ್ಲ?
ಹಾ, four ninety madam, nine eighty sari four ninety selling rate.
ವಾ, ಅದೇ ಅದೇ, ಓಕೆ.
Selling rate ತುಂಬಾ ಕಡಿಮೆ ಇದೆ, ತಗೊಳ್ಳೋರಿಗೂ ಈಸಿ ದರದಲ್ಲಿ ಸಿಗ್ತದೆ, ನಿಮ್ಗೆ ಕಡಿಮೆ ಕೈಗೆ ಸಿಗುವ ದರದಲ್ಲಿಯೇ ರೇಟ್ ಇದೆ. ಇದು ಬಂದ್ಬಿಟ್ಟು ಈ ಸಾರಿ ನೋಡಿ, ಕಾಟನ್ ಇರೋದ್ರಲ್ಲೇ ಆಲ್ಮೋಸ್ಟ್ ಬ್ಯೂಟಿಫುಲ್ ಸಾರಿ ಅನ್ನ ಕಡ್ಡಿ ಇಲ್ಲ, ತುಂಬಾ ಜನ ಇಷ್ಟಪಡ್ತಾ ಇದ್ದಾರೆ ಸಾರಿನ.
ಹಾಂ, ಕಾಟನ್.
ಈ ಸಾರಿ ಹಾ ಈ ಸಾರಿ ರೇಟ್ ಬಂದ್ಬಿಟ್ಟು ನಿಮ್ಗೆ ಹಾ one thousand three eighty sari six ninety selling rate ನಮ್ದು.
ಹ್ಞೂ ವಾ, ಹ್ಞೂ ಮಸ್ತಿದೆ ಮೇಡಮ್.
ಡಿಸ್ಕೌಂಟ್ ಆಗಿ ಸಿಕ್ಸ್ ನೈಂಟಿಗೆ ಸೇಲ್ ಮಾಡ್ತಿದ್ವಿ. ತುಂಬಾ ಇದ್ರಲ್ಲೂ ಅಷ್ಟೇ ಕಲರ್ ಕಾಂಬಿನೇಷನ್ ಎಲ್ಲ ತುಂಬಾ ಇದೆ, ತುಂಬಾ ವೆರೈಟಿಲಿ ಬಂದದೆ.
ಹಾಂ
ನೋಡಕ್ಕೂ ಅಷ್ಟೇ ಡಿಸೈನು ಅಷ್ಟೇ ಚೆನ್ನಾಗದೆ, ಮತ್ತೆ ತುಂಬಾ ಚೆನ್ನಾಗಿ ಕಾಣಿಸ್ತದೆ. ಮತ್ತೆ ತುಂಬಾ ಇಷ್ಟ ಪಡ್ತಿದ್ದಾರೆ ಕಸ್ಟಮರ್ಸ್ ಎಲ್ಲ, ತುಂಬಾ ಇದು ಈ ಟೈಪ್ ಅಲ್ಲಿ ತುಂಬಾ ಚೆನ್ನಾಗದೆ ಅಂತ ಹೇಳ್ತಾನೂ ಇದ್ದಾರೆ.
ಹ್ಞೂ
ಇಲ್ಲಿ ನೋಡಿ, ಇದು ಅಷ್ಟೇ ಚೆನ್ನಾಗದೆ. ಅದ್ರಲ್ಲೇ ಎಲ್ಲ ಆಲ್ಮೋಸ್ಟ್ ಕಲರ್ ಸಿಗ್ತದೆ ನಿಮ್ಗೆ. ಕಲರ್ ಯಾವ ತರ ಕಾಂಬಿನೇಷನ್ ಅಲ್ಲಿ ಬೇಕೋ ಆ ತರ ಕಾಂಬಿನೇಷನ್ ಅಲ್ಲಿ ಕಲರ್ ಸಿಗ್ತದೆ.
ಸೆರಗಂತೂ ತುಂಬ ಚೆನ್ನಾಗಿದೆಯಲ್ಲ ಮೇಡಮ್?
ಸ್ಯಾರಿ ತುಂಬಾ ಚೆನ್ನಾಗಿದೆ ಮೇಡಮ್, ಉಟ್ರು ಅಷ್ಟೇ ಲುಕ್ ಕಾಣಿಸ್ತದೆ.
ಅದೇ ಅದೇ, ಹಾಂ, ಅದೇ ಅದೇ ಅದೇ.
ಮತ್ತೆ ಸೀರೆಗೂ ಫುಲ್ ಫ್ಲವರ್ ಡಿಸೈನ್ ಬಂತಲ್ಲ, ಕಾಟನ್ ಆಗಿದ್ದಕ್ಕೆ ಹೇಗೆ ಉಡ್ತಾರೆ ಹಾಗೆ ನೀಟಾಗಿ ಕೂರ್ತದೆ ಮತ್ತೆ ಸ್ಯಾರಿನೂ.
ಹ್ಞೂ ಹೌ ಹೌದು ಹೌದು.
ಅದ್ರಲ್ಲೇ ಈ ಸಾರಿ ನೋಡಿ, ಇದರಲ್ಲಿ ಡಿಸೈನ್ ವರ್ಕ್ ಬರ್ತದೆ. ಇದು ಸಾರಿ ಸ್ವಲ್ಪ ಶೈನಿಂಗ್ ಟೈಪ್ ಅಲ್ಲಿ ಬರ್ತದೆ. ಇದು ಇದು ಶೈನಿಂಗ್ ಅಲ್ಲಿ ಬರ್ತದೆ.
ಹಾಂ
ಸಾರಿ ರೇಟ್ ಬಂದ್ಬಿಟ್ಟು one thousand three eighty, six ನೈಂಟಿಗೆ selling rate ಆಗದೆ ನಮ್ದು.
ಹಾಂ ಓಕೆ.
ಇದು ಸಿಂಪಲ್ ನಮ್ದು ಸಿಂಪಲ್ ಕಾಟನ್ ಸಿಲ್ಕ್ ಟೈಪ್ ಅಲ್ಲಿ ಬಂದದೆ ಸಾರಿ, ಸಿಲ್ಕ್ ಸಾರಿ.
ಹಾಂ
ಇದ್ರಲ್ಲಿ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಮೇಡಮ್. ಸಿಂಪಲ್ ಸಾರಿ ಆದ್ರೂ ಉಡ್ಲಿಕ್ಕೆ ಚೆನ್ನಾಗದೆ.
ಹ್ಞೂ.
Four nine forty saree four seventy selling rate, discount ಆಗಿ ಫೋರ್ ಸೆವೆಂಟಿ ಸಾರಿ.
ವಾ, ಮಸ್ತಿದೆ ನೋಡಿ.
ಇದೆಷ್ಟು ಚೆನ್ನಾಗದೆ ನೋಡಿ ಮೇಡಮ್, ಮೈ ತುಂಬಾ ಡಿಸೈನ್.
ಈ ಮೈ ತುಂಬ ಡಿಸೈನಾ? ಹಾಂ.
ಇದರಲ್ಲಿ ಕಲರ್ ಕಾಂಬಿನೇಷನ್ ಡಿಸೈನ್ಸ್ ಕೂಡ ಬೇರೆ ಬೇರೆ ಡಿಸೈನ್ಸ್ ಇದೆ.
ಹ್ಞೂ
ಮತ್ತೆ ಬೇಕಂದ್ರೆ ಬೇರೆ ಬೇರೆ ಡಿಸೈನ್ ಸಿಗ್ತದೆ. ಇದು ಸಿಂಪಲ್ ಸಾರಿ ನಮ್ದು, ಪತ್ಲಾ ಟೈಪ್ ಅಲ್ಲಿ.
ಹ್ಞೂ
ಈಗ ಗ್ರ್ಯಾಂಡ್ ಅಲ್ಲೇ ಪತ್ಲದಲ್ಲಿ ಇಲ್ವಾ ಅಂತ ಕೇಳ್ತಾರೆ. ಇಲ್ಲಿ ನೋಡಿ, ರಿಚ್ ಪತ್ಲದಲ್ಲೇ ಹೆವಿ ಡಿಸೈನ್ಸ್ ವರ್ಕ್ ಎಲ್ಲ ಬಂದಿದೆ.
ಹ್ಞೂ. ಹಾಂ,
Seven eighty saree three ninety selling rate ನಮ್ದು. ಇಷ್ಟು ಕಡಿಮೆಯಲ್ಲಿ ಸಿಗ್ತದೆ.
ಚೆನ್ನಾಗಿದೆ, ಮಸ್ತಿದೆ.
ಮತ್ತೆ ಒಳ್ಳೆ ಮದ್ವೆ ಕೂಡ ವೇರ್ ಮಾಡ್ಬೋದು.
ಹೌದು
ಈಗ ಸಿಂಪಲ್ ಆಗಿ ಮದ್ವೆಗೆ ವೇರ್ ಮಾಡ್ತಾರಲ್ಲ, ಇದು ನೋಡಿ, ಇದು ಬಂದ್ಬಿಟ್ಟು ಆಲ್ಮೋಸ್ಟ್ ತ್ರೀ ತ್ರೀ ಹುಡುಗಿಯರ್ನು ಸೇಲ್ ಮಾಡ್ತಿದೀವಿ ಮತ್ತೆ ಈ ಸಾರಿಗೆ.
ಹೌದು ಹೌದು.
ಹಾ, ಅಷ್ಟು ಚೆನ್ನಾಗದೆ. ಮತ್ತೆ ಸಾರಿ ಕಾಟನ್ ಸಾರಿ ಬಂದ್ಬಿಟ್ಟಿದು ತುಂಬಾ ಚೆನ್ನಾಗದೆ ಮೇಡಮ್ ಡಿಸೈನ್ಸ್.
ಹಾಂ. ಹ್ಞೂ.
ಇಲ್ಲಿ ನೋಡಿ, ಈ ತರ ಬಂದದೆ. ಈ ಸಾರಿ ನೋಡ್ದವ್ರು ಎಲ್ಲರೂ ಇಷ್ಟಪಡ್ತಾರೆ ಅನ್ಸ್ತದೆ ನೋಡಿ, ತುಂಬಾ ಚೆನ್ನಾಗದೆ.
ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್, ನೀವು ಹೇಳೋ ಮಾತೇ ಇಲ್ಲ.
ಮತ್ತೆ ಸೀರೆನು ಒಂದ್ರಕ್ಕಿಂತ ಒಂದ್ ಚೆನ್ನಾಗದೆ. ಈ ತರ ಬರ್ತದೆ. ಇಲ್ಲಿ ನೋಡಿ, ಫುಲ್ ಫ್ಲವರ್ ಡಿಸೈನ್.
ಹ್ಞೂ.
ಸೀರೆನೂ ಅಷ್ಟೇ ಚಂದ ಬಂದದೆ.
ವಾ. ಹ್ಞೂ.
ಮತ್ತೆ ಹಗುರ ಸಾರಿ, ಲೈಟ್ ವೈಟ್, ಹೇಗ್ ಉಡ್ತೀರ ಹಾಕು ಉಡ್ತದೆ.
ಹಾಂ, ಅದೇ
ಮತ್ತೆ ನೀಟಾಗಿ ಕಲರ್ ಕಾಂಬಿನೇಷನ್ ಇದೆ. ಇದ್ರಲ್ಲೇ ವೈಟ್ ಬೇಕಾದ್ರೆ ವೈಟ್ ಇಲ್ವಾ ಅಂತ ಕೇಳೋರಿಗೆ ವೈಟ್ ಸಹಿತ ಇದೆ.
ಚೆನ್ನಾಗಿದೆ.
ಬ್ಲ್ಯಾಕ್ ಇಲ್ವಾ ಅನ್ನೋರಿಗೆ ಬ್ಲ್ಯಾಕ್ ಇದೆ. ರೆಡ್ ಬೇಕು ಅಂದ್ರೆ ರೆಡ್ ಇದೆ.
ಓ, <laughs> ಬೇರೆ ಬೇರೆ ಕಲರ್ಸ್, ಎಲ್ಲ ಸೀರೆದು ಕೂಡ ಬೇರೆ ಬೇರೆ ಕಲರ್ಸ್ ಕೂಡ ಇದೆ.
ಕಲರ್ ಆಲ್ಮೋಸ್ಟ್ ಕಲರ್ಸ್ ಎಲ್ಲಾ ಕಲರ್ಸ್ ನಮ್ಮಲ್ಲಿದೆ. ಬನ್ನಿ, ಬೇಗ ಬೇಗ ಬನ್ನಿ, ಬೇಗ ಬೇಗ ತಗೊಳ್ಳಿ ಅಂತಾನು ಹೇಳ್ತಿದೀವಿ ನಾವು. ಹಾಗೆಯಾ ಇಲ್ಲಿ ನೋಡಿ, ಈ ಸಾರಿ ಕಡಿಮೆ ರೇಟಿನ ಸಾರಿ ಬಂದ್ಬಿಟ್ಟು ತ್ರೀ ಫಿಫ್ಟಿ ಸಾರಿ, ಡಿಸ್ಕೌಂಟ್ ಖಾಲಿ ತ್ರೀ ಫಿಫ್ಟಿ ಕೊಡ್ತಾ ಇದೀವಿ ಸಾರಿನ.
ಹೂವಾ. ಹಾಂ ಹಾಂ.
ಫುಲ್ ಡಿಸೈನ್ಸ್. ಈಗ ಹೆವಿ ಯಾರ್ಯಾರಿಗೆ ಗಿಫ್ಟ್ ಕೊಡ್ಬೇಕು ಅಂದ್ರೆ ಇದು ಬಹಳ ಡಿಸೈನ್ ಬ್ಲೌಸ್ ಬರ್ತದೆ ಗ್ರ್ಯಾಂಡ್.
ಡಿಸೈನ್ ಬ್ಲೌಸ್ ಅಲ್ಲ ಅದು? ಹಾಂ, ಓಕೆ.
ನೀವು ತ್ರಿಪೋರ್ತಾರು ಹೊಲ್ಸ್ಕೋಬಹುದು, ಚಂದ ಕಾಣ್ತದೆ. ಮತ್ತೆ ಉಡೋಕುವ ಗಿಫ್ಟ್ ಕೊಡ್ಲಿಕ್ಕೂ ನಿಮ್ಗೆ ಚಂದ ಕಾಣಿಸ್ತದೆ.
ಹಾಂ, ಅದೇ. ಹ್ಞೂ.
ಇನ್ ಬಿಟ್ಟು ಕಾಟನ್ ಸಾರಿ ಬರುವ ಡಿಸೈನ್ಸ್ ಕಾಟನ್ ಸಾರೀಸ್ ಅಲ್ಲಿ ಇದು ಬಂದ್ಬಿಟ್ಟು ಕಾಟನ್ ಸಾರಿ ಸಿದ್ಧಾಂತ್ ಅಂತ ಸಾರೀಸ್ ಇದು ತುಂಬಾ ಚೆನ್ನಾಗಿ ಕಾಣಿಸ್ತದೆ ಸಾರೀಸ್ ನೋಡಿ.
ಹಾಂ ಹಾಂ
ಇದು ಸೇಲಿಂಗ್ ರೇಟ್ ಬಂದ್ಬಿಟ್ಟು one thousand three twenty saree ಇದು ಸಿಕ್ಸ್ ಸಿಕ್ಸ್ಟಿಗೆ ಸೇಲ್ ಮಾಡ್ತಿದೀವಿ.
ಹಾಂ. ವಾ.
ಹಾ, one thousand three twenty saree six ಸಿಕ್ಸ್ಟಿಗೆ selling rate.
ಹ್ಞೂ. okay, ಮಸ್ತ್.
ಇದ್ರಲ್ಲೂ ಅಷ್ಟೇ ಕಲರ್ ಕಾಂಬಿನೇಷನ್ ಎಲ್ಲ ಇಲ್ಲಿ ನೋಡಿ, ಈ ತರ ಡಿಸೈನ್ಸ್ ಅಲ್ಲಿ ಫ್ಲವರ್ ಡಿಸೈನ್ಸ್ ಅಲ್ಲಿ ಎಲ್ಲ ತುಂಬಾ ಚಂದ ಚಂದ ಸಾರಿ ಬಂದದೆ.
ವಾ. ಹ್ಞೂ, ಚೆನ್ನಾಗಿ ಕಾಣುತ್ತೆ.
ನೋಡೋಕ್ಕೂ ಅಷ್ಟೇ ಲುಕ್ ಕಾಣಿಸ್ತದೆ, ಅಟ್ರಾಕ್ಷನ್ ಕಾಣಿಸ್ತದೆ. ಮತ್ತೆ ಈ ಸಾರಿನೂ ಅಷ್ಟೇ ಕಾಟನ್ಸ್ ಅಲ್ಲಿ ಇದೆಲ್ಲ ನಾ ತೋರಿಸ್ತಾ ಇರೋ ವೆರೈಟಿ ಕಾಟನ್ಸ್ ಅಲ್ಲಿ.
ಹಾಂ
ಕಾಟನ್ಸ್ ಅಲ್ಲಿ ಈ ತರ ಎಲ್ಲ ತುಂಬಾ ಚೆನ್ನಾಗಿ ಬಂದದೆ. ಮತ್ತೆ ಪಲ್ಲುನು ಅಷ್ಟೇ ಎಲ್ಲ ರಿಚ್ ಕಾಣ್ತದೆ, ಉಟ್ಕೊಳ್ಳಿಕ್ಕೂ ಅಷ್ಟೇ ಈಸಿ ಅನ್ಸ್ತದೆ. ಸೀರೆನೂ ಅಷ್ಟೇ ಬ್ಲೌಸ್ ಕಾಂಬಿನೇಷನ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ.
ಹಾಂ.
ಸೀರೆ ತುಂಬಾ ಚೆನ್ನಾಗಿ ಕಾಣಿಸ್ತದೆ. ಮತ್ತೆ ಕಾಟನ್ ವೇರ್ ಅಲ್ಲ, ಕಂಫರ್ಟ್ ಅನ್ಸ್ತದೆ.
ಹ್ಞೂ.
ಆಫೀಸ್ ವೇರ್ ಮಾಡೋರಿಗಂತೂ ಫುಲ್ ಖುಷಿ ಈ ತರ ಸಾರೀಸ್ ಬಂದ್ರೆ.
ಹೌದು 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 ಹೌದು.
ಇದು ನೋಡಿ ಕಾಟನ್ಸ್ ಅಲ್ಲೇಯ ನೆಕ್ಸ್ಟ್ ಒನ್, ಇದು ತುಂಬಾ ಚೆನ್ನಾಗಿದೆ. ಸಣ್ಣ ಬಾರ್ಡರ್ ಬರ್ತದೆ, ಸಿಂಪಲ್ ಸ್ಯಾರಿ, ಸಖತ್ ಸಾಫ್ಟ್ ಇರೋದ್ರಲ್ಲೇ ಸಾಫ್ಟ್ ಸೀರೆ ಬರ್ತದೆ ಇದು.
ಹೌದು ಮೇಡಮ್, ತುಂಬ ಚೆನ್ನಾಗಿದೆ.
ಇದೆ ಈ ತರ ಬರ್ತದೆ. ಇದ್ರ ಸೇಲಿಂಗ್ ರೇಟ್ ಬಂದ್ಬಿಟ್ಟು ನಮ್ದು One thousand one forty sari five seventy sale ಮಾಡ್ತಿದ್ದೀವಿ.
ಹೌದು. ಹಾಂ. ಹೌದು.
ಇದರಲ್ಲೂ ಅಷ್ಟೇ ಆಲ್ಮೋಸ್ಟ್ ಎಲ್ಲ ಕಲರ್ಸ್ ಅಲ್ಲೂ ಇದೆ ನಮ್ಮಲ್ಲಿ.
ಹ್ಞೂ.
ಇದು ತುಂಬಾ ಚೆನ್ನಾಗಿ ಕಾಣಿಸ್ತದೆ. ಮತ್ತೆ ಕಾಟನ್ ಅಲ್ಲೇ ಇದಿಷ್ಟು ನಾನು ಏನ್ ತೋರಿಸ್ತಿದ್ದೀನಿ, ಕಾಟನ್ಸ್ ಅಲ್ಲಿ ತುಂಬಾ ವೆರೈಟಿ ಇದೆ ನಮ್ಮಲ್ಲಿ ಇನ್ನೂ. ಈಗ ಆಲ್ಮೋಸ್ಟ್ ಇಷ್ಟು ಕಲರ್ಸ್ ಅಲ್ಲಿ ನಾನು ತೋರಿಸ್ತಿದ್ದೀನಿ. ಇದು ಚಂದ ಬಂದದೆ ನೋಡಿ, ಬಾರ್ಡ್ರು ಸೆರ್ಗು ಎಲ್ಲ ತುಂಬಾ ರಿಚ್ ಕಾಣಿಸ್ತದೆ.
ಹೌದು.
ಮತ್ತೆ ಹೆವಿ ಓವರ್ ಡಿಸೈನ್ ಏನ್ ಬಂದಿಲ್ಲ, ಸಿಂಪಲ್ ಸ್ಯಾರಿ.
ಚೆನ್ನಾಗಿದೆ ತುಂಬ. ಹೌದು.
ಸಿಂಪಲ್ ಆಗಿ ಇಷ್ಟಪಡೋರಿಗೆ ತುಂಬಾ ಹೇಳಿ ಮಾಡಿಸ್ದಂಗಿದೆ ಡಿಸೈನ್ಸ್ ಎಲ್ಲವ.
ಹ್ಞೂ. ಹೌದು. ಹ್ಞೂ.
ಅಷ್ಟೇ ಖುಷಿಂತ್ರ ವೇರ್ ಮಾಡ್ಬೋದು, ಮತ್ತೆ ಶೆಕೆ ಆಗ್ತದೆ ಅನ್ನೋದಿಲ್ಲ, ಅಷ್ಟು ಚಂದ ಬರ್ತದೆ ಮತ್ತೆ ಸ್ಯಾರೀಸುವ.
ಹೌದು. <chuckles> ಖರೆ.
ಇದು ನೋಡಿ, ಇದು ಕಾಟನ್ ಸಲೆಯ ಈ ಡಿಸೈನ್ಸು ಅಷ್ಟೇ ಸಖತ್ ಸಾಫ್ಟ್ ಬಂದದೆ. ಸೀರೆ ಡಿಸೈನ್ಸ್ ನೋಡಿ ಅಷ್ಟೇ ಎಷ್ಟು ಚಂದ ಇದೆ ಅಂತ ಅಂದು ನೋಡೋಕೆ ಒಂದು ಖುಷಿ ಅನಿಸ್ತದೆ.
ವಾ! ಹ್ಞೂ.
ಉಟ್ರು ಅಷ್ಟೇ ಚಂದ ಕಾಣಿಸ್ತದೆ ಮೇಡಮ್. ಮತ್ತೆ ಸ್ಯಾರೀಸುವ ನೋಡಿ ಎಷ್ಟು ಚಂದ ಕಾಣಿಸ್ತದೆ ಅಂತ ಹೇಳೋದಲ್ಲ, ಬರ್ಬೇಕಷ್ಟೇಯ ಎಲ್ಲರೂ ಖರೀದಿ ಮಾಡ್ಬೇಕು, ಮನಸ್ ತುಂಬಿ ಅದೇ ಖುಷಿಯಿಂದ ಬರೋದು, ಸೀರೆ ತಗೊಳ್ಳೋದು ಅಷ್ಟೇಯ ಕೆಲ್ಸ ಆಗಿರ್ಬೇಕು ಈ ವರ್ಷ.
ಹಾಂ, ಚೆನ್ನಾಗಿದೆ ಮೇಡಮ್. ಒಂದಕ್ಕಿಂತ ಒಂದು, ಇನ್ನೇನು ಹೇಳೋದು ನನಗೆ ಅದು ಹಾಂ, ಮನಸ್ಸು ತುಂಬ ಬರ್ತಾ ಇದೆ. ಹಾಂ, ಕಣ್ಣಿಗಂತೂ ಹಬ್ಬ. ಕಣ್ಣಿಗೆ ಹಬ್ಬ ಈ ಇದು ಸೀರೆ ನೋಡೋದು.
ಇಲ್ಲಿ ನೋಡಿ ಶಿಲ್ಪಕಲಾ, ಇದೊಂದು ಶಿಲ್ಪಕಲಾ ಸೀರೆ ಅಂತ ಬಂದದೆ, ತುಂಬಾ ಚೆನ್ನಾಗಿ ಕಾಣಿಸ್ತದೆ.
ಹಾಂ.
ಸಿಂಪಲ್ ಸ್ಯಾರಿ ಮೇಡಮ್, ನೋಡಕ್ಕೂ eight eighty sari four forty selling rate ನಮ್ದು, ಡಿಸ್ಕೌಂಟ್ ಆಗಿ ಫೋರ್ ಏಯ್ಟಿ ಸೇಲ್ ಮಾಡ್ತಿದೀವಿ.
ಹಾಂ. ಹ್ಞೂ. ಓಕೆ.
ಇದ್ರ ಜೊತೆನೆ ಡ್ರೆಸ್ಸಸ್ ಅದೇ, ಒಳ್ಳೊಳ್ಳೆ ಪತ್ಲ ಚೀಪರ್ಸ್ ಅಲ್ಲಿ ಪತ್ಲ ಸ್ಯಾರಿಗಳು, ರೋಶ್ನಿ ಸ್ಯಾರೀಸ್ ಅಂತ ಫುಲ್ ಸಾಫ್ಟ್ ಸೀರೆ ಖಾಲಿ ಟೂ ಹಂಡ್ರೆಡ್ ಸೇಲ್ ಮಾಡ್ತಿದೀವಿ.
ಹಾಂ.
ಇಲ್ಲಿ ನೋಡಿ ಇದೆಲ್ಲ ಟೂ ಹಂಡ್ರೆಡ್ ಸ್ಯಾರಿ, ಎಷ್ಟು ಚಂದ ಚಂದ ಇದೆ ನೋಡ್ಕೊಳ್ಳಿ.
ವಾ! ನೋಡಿ. ಹಾಂ.
ಆಮೇಲೆ ತುಂಬಾ ಡಿಸೈನ್ಸ್ ಅಲ್ಲಿ ಬಂದದೆ.
ಹ್ಞೂ.
ಒನ್ ಹಂಡ್ರೆಡ್ ಇಂತ್ರ ಒನ್ ತರ್ಟಿ ವರೆಗೂ ಸೀರೆ ಇದೆ ನಮ್ಮಲ್ಲಿ.
ಹೌದಾ?
ಸ್ಟಾರ್ಟಿಂಗ್ ಒನ್ ತರ್ಟಿ ಇಂತ್ರ ಸೀರೆ ಸೀರೆ ಇದೆ.
ಹಾಂ. ಓಕೆ.
ಡಿಸ್ಕೌಂಟ್ ಅಲ್ಲಿ ಲಂಗ ಇದೆ, ಮತ್ತೆ ಒಳ್ಳೊಳ್ಳೆ ಡ್ರೆಸ್ಸಸ್ ಬಂದದೆ.
ಹ್ಞೂ.
ಆಲ್ಮೋಸ್ಟ್ ಎಲ್ಲರೂ ಬನ್ನಿ, ಪ್ರೀತಿಯಿಂದ ಬನ್ನಿ, ಒಳ್ಳೊಳ್ಳೆ ಸೀರೆಸ್ ತಗೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮಧು ಮಿಲನಕ್ಕೆ ಎಲ್ಲರೂ ಮರಿದೆ ಬನ್ನಿ, ತುಂಬಾ ವೆರೈಟಿ ಸೀರೆ ಬಂದದೆ, ಖುಷಿಯಿಂದ ತಗೊಂಡ್ ಹೋಗ್ಬೋದು, ಯಾರಿಗೂ ಬೇಜಾರಾಗೋ ಇದನ್ನೇ ಇಲ್ಲ, ಅಷ್ಟು ಚಂದ ಸಾರೀಸ್ ಬಂದದೆ. ನೋಡಿ ಒಂದ್ಸರಿ ಭೇಟಿ ಭೇಟಿ ಕೊಡ್ಲಿದ್ದವರೆಲ್ಲ ಒಂದ್ಸರಿ ಭೇಟಿ ಕೊಟ್ಟು ಹೋಗಿ ನಮ್ಮ ಶಾಪಿಗೆ ಅಂತ ಕೇಳ್ಕೊಳ್ತಿದ್ದೀನಿ ಅಷ್ಟೇ.
ಓಕೆ ಮೇಡಮ್, ಚೆನ್ನಾಗಿ ಎಲ್ಲ ವಿವರಣೆಯನ್ನು ನೀಡಿದ್ದೀರಿ, ತುಂಬ thanks.
Thank you.
ಈ ವಿಡಿಯೋವನ್ನು ನೋಡಿಕೊಂಡು ಎಲ್ಲರೂ ಇಲ್ಲಿ ಅಂಗಡಿಗೆ ಬರೋದ್ರ ಸಂಶಯ ಇಲ್ಲ, ಬಂದೇ ಬರ್ತಾರೆ.
ಹೌದು ಮೇಡಮ್,
ಯಾಕೆಂದರೆ ಹಾಂ, ತುಂಬ ಚೆನ್ನಾಗಿದೆ.
ಎಲ್ಲರೂ ಖುಷಿಯಿಂದ ಬರ್ಲಿ ಅಂತಾನೆ ನಾವು ಕೇಳ್ಕೊಳ್ತಿದೀವಿ. ತುಂಬಾ ವೆರೈಟಿ ಎಷ್ಟು ಬಂದದೆ,
ಹಾಂ, ಯೂಟ್ಯೂಬಿಗೆ ಹಾಕಿದರೆ ಇನ್ನೇನು ಎಲ್ಲರೂ ನೋಡ್ತಾರೆ.
ಎಲ್ಲರೂ ನೋಡ್ಲಿ, ಖುಷಿಯಿಂದ ಬರ್ಲಿ ಅಂತ ಕೇಳ್ಕೊಳ್ತಿದೀವಿ.
ಹಾಂ, ಓಕೆ, ಬರ್ತಾರೆ. Thank you.
Welcome.